ಅವ ಅವ ಬದುಕಿಸಿದ್ದೆ ನನ್ನನ್ನ.
ಅಲ್ವಾ? ಅವತ್ತು ಬಂದು ಎಲ್ಲ ಎದುರು ನಿಂತದ್ದು ಅವನೇ ಅಲ್ವಾ?
ಯಾರು ಹೇಳಿದ್ದು ನಿನಗೆ?
ಮತ್ತೇನೆಂತದ್ದು?
ಅವನ ಆನೆಯನ್ನ ಅಂಜಲಿಕ ವೇದ ಎನ್ನುವಂತ ವಿದ್ಯೆಯಿಂದ ಪಳಗಿಸಿದ್ದೇನೆ ನಾನು, ಅದನ್ನ ಸೋಲಿಸಿದ್ದೇನೆ ನಾನು.
ಹೌದಪ್ಪ, ಅಲ್ಲಲ್ಲ ಸೋಲಿಸಿದಲ್ಲ ಸೋ ಇಲ್ಲ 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 ನೀವು ಹಾಗೆ ನಾನು ಅಲ್ಲಿ ಯುದ್ಧ ಯುದ್ಧ ಮಾಡಿದ್ದು ನೀವೇ, ಯುದ್ಧ ಮಾಡಿದ್ದು ನೀವೇ ಸರಿ.
ಅಷ್ಟೊತ್ತಿಗೆ ಅವ ಬಂದದ್ದು. ಆ ಆ ಆ ಆ ಆ ಆ ಕಚಗುಳಿ ಮಾಡಿಸುವುದು, ಕಚಗುಳಿಯನ್ನು ಮಾಡಿಸಿದ್ದೇನೆ.
ಅಂಜಲಿಕ ವೇದ ಅಂದ್ರೆ ಮತ್ತೆಂಥದ್ದು ಅಲ್ಲ, ಕೈ ಬೆರಳುಗಳ ಚಳಕ ಅಂತ. ಹಾ ಹಾ
ಇದು ಇದು ನೋಡು ನೋಡು, ಅದು ಸಣ್ಣ ವಿದ್ಯೆ ಅಲ್ಲ.
ನಿಮ್ಮ ಅಲ್ಲ ತಡಿ ತಡಿ, ಅಲ್ಲ ಅಲ್ಲಲ್ಲ, ಆ ದಿಕ್ಕು ತಪ್ಪಿಸುವುದು ಅಂತ.
ಯಾಕೆ ಗೊತ್ತು ಯಾಕೆ ಗೊತ್ತುಂಟಾ? ಕೋಲಯಾಪೀಡ ಮದ್ದ. ಅರ್ಜುನನ ಮುಂದೆ ನೀ ಸೀರೆ ಎತ್ಕೊಂಡು ಹೀಗೆ ಮಾಡಿದ್ರೆ ಬಾ ಮನೆಗೆ ಹೋಗುವಂತ ಕರ್ಕೊಂಡು ಹೋಗ್ತಾನೆ ಅವ.
ಹಾ
ನೀನ್ ಹಾಗೆ ಮಾಡಬೇಡ, ಗಂಡನೇ ಆದ್ರೆ ಆ ರೀತಿ ಮಾಡಿದ್ರೆ ಇಲ್ಲಲ್ಲ ಎಂತದ್ದು ಕೇಳ್ತಾನೆ ಅವ. ಗಂಡನೇ ಆದ್ರೆ ಆ ಸನ್ನಿವೇಶವ ಯಾಕೆ?
ಇಲ್ಲ ಇಲ್ಲ, ಅಷ್ಟೆಲ್ಲ ಮುಂದುವರಿಲಿಕ್ಕಿಲ್ಲ ಅಷ್ಟೇ. ಪ್ರಭು
ಭಾ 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 ಭಾರಲೆ ಕೀರವಾಣಿ ವಿಸಜಮುಖಿ ನಾರಿಮಣಿ ಭುಜಗವೇಣಿ ಓ ಗಜಗ ಮಧಗಜಗಮನೆ ಓ ಸೌಂದರ್ಯ ನಿಧಿ ಶುಕವಾಣಿ ಭಾ ಇತ್ತ ಬಾ ಎನ್ನುವ ಹಾಗೆ ಕರೀತಾ ಇದ್ದೇನೆ.
ಏನು ಸ್ವಾಮಿಯೇ? ಹ್ಮ್ ಓ ಹ್ಮ್ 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 ಸ್ವಾಮಿಯೇ, ಉಪವನಕ್ಕೆ ನಾವು ತಿರುಗಾಡೋದಕ್ಕೆ ಬಂದಿರುವುದೇನೂ ಅಲ್ಲ, ಅಥವಾ ಇನ್ನೆಲ್ಲಿಗೋ ಗಿರಿಧಾಮಗಳ ಕಡೆಗಾಗಿ ನಾವು ವಿಹಾರಕ್ಕೆ ಹೋಗಿರುವುದೂ ಅಲ್ಲ, ವಿಲಾಸದ ಹೊತ್ತಲ್ಲ.
ಓ ಅಲ್ಲ ಅಲ್ಲ, ಹ್ಮ್
ನನ್ನನ್ನು ಈ ರಣಕ್ಷೇತ್ರದ ಕಡೆಗಾಗಿ ಕರೆಸಿ ಈ ಪರಿಯಲ್ಲಿ ಹೊಗಳ್ತಾ ಇದ್ದೀರಿ.
ಆ ಹೊಗಳಿಸಿಕೊಳ್ಳುವಷ್ಟು ಉಂಟು ನಿನ್ನಲ್ಲಿ, ಹಾಗಾಗಿ ಹೊಗಳಿದ್ದು.
ಹೌದೇನು?
ಯಾವುದರಲ್ಲಿ ಕಡಿಮೆ ಇದ್ದೀನಿ ನೀನು?
ಆಹಾ, ಅಲ್ಲ ಎಂತ ಕೆಲಸ ಆಗಬೇಕು?
ಹಾ ಅಯ್ಯ
ಇಷ್ಟು ಗೊತ್ತಿಲ್ಲದೆ ಇದ್ದವಳೇನೂ ಅಲ್ಲ.
ಹಾ
ಸುದೀರ್ಘವಾದಂಥ ಜೀವನದಲ್ಲಿ ನಾನು ಸಂಸಾರವನ್ನು ನಡೆಸಿಕೊಂಡು ಬಂದಿದ್ದೇನೆ.
ಹಾ
ನಿಜವಾಗಿ ಅದರ ಸಂಸಾರದ ಗುಟ್ಟು ಹೇಗೆ, ಅಥವಾ ಸಂಸಾರ ಅಂದ್ರೆ ಹೇಗೆ?
ಹೇಗೆ? ಹ್ಮ್
ಗಂಡನಾದವನು ಹೆಂಡತಿಯನ್ನು ಕರೆದು ಚಂದ ಮಾಡಿ ಹೊಗಳುತ್ತಾನ, ಅವಳಿಂದ ಏನೋ ಒಂದು ಕೆಲಸ ಮಾಡಿಸಿಕೊಳ್ಳಿಕ್ಕುಂಟು ಅಂತೇಳಿ ಅರ್ಥ.
ಹ್ಮ್ ಹ್ಮ್ ಹಾ
ಹಾಗಂತ ಹೆಂಡತಿಯಾದವಳು ಗಂಡನಿಗೆ ಚೆನ್ನಾಗಿ ಬೈತಾಳ, ಅವ ಏನೋ ಮರೆತು ಬಿಟ್ಟಿದ್ದಾನೆ ಅಂತ ಅರ್ಥ.
ಹ್ಮ್ ಹೌದು, ಸತ್ಯ, ಸತ್ಯವಾಗಿ ಹೌದು.
ಸಂಸಾರ ಅಂದ್ರೆ ಇಷ್ಟೇ, ಅದಕ್ಕಿಂತ ಹೆಚ್ಚೇನೂ ಅಲ್ಲ. ಅಲ್ಲದೆ ಇದ್ದರೆ ರಣಕ್ಷೇತ್ರಕ್ಕೆ ನನ್ನನ್ನು ಕರೆಸಿಕೊಳ್ಳುವುದು ಹೊಸತಲ್ಲ, ಈ ಹಿಂದೆಯೂ ಬಂದಿದ್ದೇನೆ, ಹೌದಲ್ಲ?
ಹಾ ಹೌದು, ನಾನೇ ಕರೆದದ್ದು ದುಶಾಸನ ವಧಾ ಪ್ರಕರಣದಲ್ಲಿ.
ಅಬ್ಬಾ, ಆವಾಗ ನಿಮ್ಮ ಮುಖ ಅಗಲವಾಗಿತ್ತು, ಮೊದಲೇ ಸ್ವಲ್ಪ ಅಗಲ, ಮತ್ತೂ ಅಗಲವಾಗಿತ್ತು.
ಹ್ಮ್ ಹಾ ಹೌದು, ವಿಕಾರವಾಗಿದ್ದೆ. ಹಾ
ಹೌದೌದು, ಆದ್ರೆ ಸಂತೋಷ ತುಂಬಿ ತುಳುಕುತ್ತಿತ್ತು.
ಹ್ಮ್
ಈಗ ಮುಖದಲ್ಲಿ ಸಂತೋಷವಿಲ್ಲ.
ಇಲ್ಲ,
ಹೊಗಳುವಿಕೆಯನ್ನು ಕೇಳಿದ್ರೆ ಮತ್ತೊಬ್ಬರಿಗೆ ಸಂತೋಷವಾಗಬೇಕು ಅಂತ ಶಬ್ದ, ಆದ್ರೆ ಮನಪೂರ್ತಿಯಾಗಿ ಹೊಗಳುತ್ತಿಲ್ಲ ಎನ್ನುವುದು ನನಗೆ ಅರ್ಥವಾಗಿದೆ.
ಹೌದು. ಹ್ಮ್ ಹೌದು,
ಗಂಡನ ಉಸಿರಿನಲ್ಲಿ ವ್ಯತ್ಯಾಸ ಆದರೆ ಹೆಂಡತಿಗಲ್ವೋ ತಿಳಿಯಬೇಕಾದದ್ದು.
ಗೊತ್ತಾಗಬೇಕು.
ಏನಾಗಿದೆ ಹ ನಿಮಗೆ?
ಹ್ಮ್ ಏ ಅವಮಾನ ಆಗಿ ಹೋಯಿತು, ತನ್ನ ಮಾನವೇ ಹಾನಿಯಾಗಿ ಹೋಯಿತು.
ಅಯ್ಯಯ್ಯೋ, ಹಾ, ಯಾರಿಂದ?
ಹೌದು, ನನಗೂ ಹಾಗೂ ಅರ್ಜುನನಿಗೆ ನಡೆದ ಯುದ್ಧ.
ನಿಮ್ಮ ತಮ್ಮ.
ಹೌದು, ಕಾಳಗದ ಕಣದಲ್ಲಿ ನಾನು ಕೈ ಸೋತೆ. ಸೋತ ನಾನೀಗ ಹೇಳುವುದು ಹೋಗು, ಸೋಲಿಸು ಪಾರ್ಥನನ್ನ, ಅರ್ಜುನನನ್ನ.
ಯಾರನ್ನು? ಪ್ರಭು ಸ್ವಾಮಿ,
ಪಾಂಚಾಲಿ.
ಈ ಹಿಂದೆ ಜಂಬೂಫಲ ಎನ್ನುವಂತ ಒಂದು ಪ್ರಕರಣ ಪಾಂಡವರ ಬದುಕಿನಲ್ಲಿ ಆಗಿ ಹೋಗಿದೆ.
ಹೌದು.
ಕಣ್ವ ಋಷಿಗಳು ವರ್ಷದಲ್ಲಿ ಒಮ್ಮೆ ಮಾತ್ರ ಆ ಫಲವನ್ನು ಭುಂಜಿಸಿ ಆ ಬಳಿಕ ತಪಸ್ಸಿಗೆ ಕುಳಿತುಕೊಳ್ಳುತ್ತಿದ್ದವರು.
ಹ್ಮ್ ಹ್ಮ್ ಹ್ಮ್
ಮತ್ತವರಿಗೆ ಒಂದು ವರ್ಷಗಳ ಕಾಲ ಯಾವ ಆಹಾರವೂ ಬೇಡ.
ಇಲ್ಲ.
ನೀವೇ ತಿರುಗುತ್ತಾ ಆಹಾರ ಸಂಪಾದನೆಗಾಗಿ ಹೋದಾಗ ಇದ್ದಂಥ ಜಂಬೂ ಫಲವನ್ನು ಕಿತ್ತೀರಿ.
ಹ್ಮ್ ಹ್ಮ್
ಆಗ ಶ್ರೀಕೃಷ್ಣನೇ ಆಗಮಿಸಿ ಆಡಿದನಲ್ಲ, ಅದು ಕಣ್ವ ಮಹರ್ಷಿಗಳಿಗೆ ಸೇರಬೇಕಾದ ಫಲವದು.
ಹ್ಮ್ ಹ್ಮ್ ಹ್ಮ್
ಒಂದೊಮ್ಮೆಗೆ ನೀವು ಯಾರಾದರೂ ಕಿತ್ತದ್ದು ಅವರಿಗೆ ಗೊತ್ತಾಯಿತು ಅಂತಾದರೆ ಶಪಿಸಿ ಯಾರು, ಅವರ ಕೋಪಕ್ಕೆ ಪಾತ್ರರಾಗಬೇಡಿ.
ಹೌದು. ಹಾ
ಹಾಗಾದ್ರೆ ಏನು ಮತ್ತೆ ಏನು ಮಾಡೋಣ?
ಹ್ಮ್
ಆ ಫಲವು ಮತ್ತೆ ಆ ಸ್ವಸ್ಥಾನವನ್ನು ಸೇರಬೇಕು ಅಂತಾಗಿದ್ದರೆ ನಿಮ್ಮ ನಿಮ್ಮ ಅಂತರಂಗದ ಸತ್ಯವನ್ನು ಹೇಳಿಕೊಳ್ಳಿ ಎನ್ನುವ ಮಾತು ಬಂತು.
ಹ್ಮ್ ಹ್ಮ್ ಹ್ಮ್
ಧರ್ಮರಾಜನು ಧರ್ಮದ ಕುರಿತಾಗಿ ಹೇಳಿದರೆ, ಅರ್ಜುನನವರ ಆಸಕ್ತಿಯ ಕುರಿತಾಗಿ ಹೇಳಿದರೆ, ನೀವು ಅವತ್ತು ಆಡಿದ ಮಾತು ಈಗಲೂ ನನ್ನ ಕಿವಿಯಲ್ಲಿ ಗುಯಿಗುಡುತ್ತಾ ಉಂಟು.
ಹ ಹ್ಮ್ ಹ್ಮ್
ನಾನು ಮಾನಕ್ಕೆ ಪ್ರಾಶಸ್ತ್ಯ ಕೊಟ್ಟು ಬದುಕುವವನು, ನನಗೆ ಪ್ರಾಣಕ್ಕಿಂತಲೂ ಮಾನವೇ ಮುಖ್ಯ.
ಹೌದು. ಹೌದು.
ಇದು ಭೀಮಸೇನನ ಮಾತು, ನಿಮ್ಮ ಅಂತರಂಗವದು.
ಹೌದು. ಹ್ಮ್
ಈಗ ಮಾನಹಾನಿಯಾಗಿದೆ.
ಮಾನಹಾನಿ ಆಯಿತು.
ಯಾರಿಂದ ಕೇಳಿದರೆ ಒಡ ಹುಟ್ಟಿರುವಂಥ ತಮ್ಮನಿಂದ.
ಅರ್ಜುನನಿಂದ ಮಾನಹಾನಿ.
ಸ್ವಾಮಿಯೇ, ನನಗಿಲ್ಲಿ ಆಶ್ಚರ್ಯವಾಗುವುದು, ಅಣ್ಣನಿಗೆಲ್ಲಿಯಾದರೂ ನೋವಾಗುತ್ತದೆ ಅಂತಾದರೆ ಸಹಾಯಕ್ಕೆ ಓಡೋಡಿ ಬರುತ್ತಿರುವಂಥ ನಿಮ್ಮ ತಮ್ಮ, ತಮ್ಮನಿಗೆಲ್ಲಾದರೂ ಆಪತ್ತು ಉಂಟು ಅಂತಾದರೆ ಎದೆ ಕೊಡುವುದಕ್ಕೆ ಮುಂದಾಗುವಂಥ ಅಣ್ಣ, ಈ ಅಣ್ಣ ತಮ್ಮಂದಿರು ಹೇಗೆ ಬದುಕಬೇಕೆನ್ನುವುದನ್ನು ಪ್ರಪಂಚಕ್ಕೆ ಕಾಣಿಸಿಕೊಟ್ಟವರು.
ಓ, ಏನು? ಹ್ಮ್ ಆ ಹ್ಮ್ ಹ್ಮ್
ಕೌರವರು ಹಾಗೂ ಪಾಂಡವರ ಬದುಕು ಪ್ರಪಂಚಕ್ಕೆ ಹೇಗೆ ಆದರ್ಶ?
ಹ್ಮ್
ಒಂದೇ ವಾಕ್ಯದಲ್ಲಿ ಹೇಳಬಹುದು, ಅಣ್ಣ ತಮ್ಮಂದಿರು ಹೇಗೆ ಬದುಕಬಾರದು ಕೌರವರನ್ನು ನೋಡಿ ತಿಳ್ಕೊಳ್ಳಿ, ಅಣ್ಣ ತಮ್ಮಂದಿರು ಹೇಗೆ ಬದುಕಬೇಕು ಪಾಂಡವರನ್ನು ನೋಡಿ ತಿಳ್ಕೊಳ್ಳಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಇಷ್ಟು ಸರಳವಾಗಿದೆ.
ಆ ಹ್ಮ್
ಹಾಗಾದರೆ ಈ ಹೊತ್ತಿಗೆ ಯಾರು ಬೆಂಬಲಕ್ಕಿದ್ದನೋ, ಯಾರು ಸಹಾಯವನ್ನು ಮಾಡಿದನೋ, ಯಾರು ವಾತ್ಸಲ್ಯಕ್ಕೆ ಪಾತ್ರನಾಗಿದ್ದನೋ ಅಂತ ಅರ್ಜುನನ ಕೂಡೆ ಹೋರಾಟ ನಡೆಯಿತೆ, ಜಗಳವಾಯಿತೆ, ಸೋಲಿನಲ್ಲಿ ಪರ್ಯವಸನವಾಯಿತೆ.
ಹ್ಮ್ ಹ ನಡೆಯಿತು, ಆಯಿತು, ಹೌದು.
ಸ್ವಾಮಿ, ಜಗಳಕ್ಕೆ ಕಾರಣವಾದರೂ ಏನಂತ ಬೇಡುವೆ ಪ್ರಭು?
ಓ, ಒಂದೇ ದ್ರೌಪದಿ, ದ್ವೇಷ ಬೆಳೆಯುವಲ್ಲಿ, ಸಮರ ಏರ್ಪಡುವಲ್ಲಿ ಕಾರಣ ಒಂದೇ.
ಹ್ಮ್ ಹ್ಮ್ ಏನದು?
ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ಗೆಲುವನ್ನ ಕಾಣುವಲ್ಲಿ ಪ್ರಮುಖ ಪಾತ್ರಧಾರಿಗಳು ಯಾರು ಎನ್ನುವ ಹಾಗೆ ಧರ್ಮರಾಯನ ಪ್ರಶ್ನೆ.
ಹಾ ಹಾ
ಉತ್ತರಿಸುವುದಕ್ಕೆ ನಾವ್ಯಾರು ಮೊದಲು ಮುಂದಾಗಲಿಲ್ಲ.
ಹ್ಮ್
ಆ ಸಮಯಕ್ಕೆ ಎದ್ದು ನಿಂತು ಪಾರ್ಥ ತಾನು ಗೆದ್ದದ್ದು ಎನ್ನುವ ಹಾಗೆ ಹೇಳಿಕೊಂಡ.
ಸರಿ ಉಂಟಲ್ಲ?
ಏನು ಸರಿ ಉಂಟು?
ಅಲ್ಲ, ಯಾರು ಎದ್ದು ನಿಲ್ಲಿಲ್ಲ.
ಆ
ಪ್ರಶ್ನೆ ಪ್ರಶ್ನೆಯಾಗಿ ಉಳಿಬಾರದು.
ಆ ಏನಂತ?
ಅವನು ಸರಿ ಹೇಳಿದ್ದಾನೆ. ಅಲ್ಲದೆ ಆ ಪ್ರಶ್ನೆ ಏನು ಹೇಳಿ?
ಅಲ್ಲ, ಪ್ರಶ್ನೆ ಹೇಳಿದ್ ಯಾರು ಯಾರು ಇಲ್ಲ ಅಂತ ತಾನೇ ಗೆದ್ದದಂತ ಹೇಳುವುದು, ಇಂಥವ್ರು ಗೆದ್ದದಂತ ಸೂಚಿಸಬೇಕಾ?
ಅಲ್ಲ, ಗೆದ್ದವರು ಯಾರು ಎನ್ನುವಂತ ಪ್ರಶ್ನೆಗೆ ನಾನು ಅಂತ ಅರ್ಜುನ ಹೇಳಿದರೆ ಅಲ್ಲ ಸರಿ ಉಂಟಲ್ಲ ಅಂತೆ.
ಆ ತಪ್ಪು ಅಂತ ನಾನು ಹೇಳಿದೆ.
ಯಾರು?
ಯಾಕೆ ಗೊತ್ತುಂಟ?
ಅಲ್ಲ, ನೀವೇನು ಹೇಳಿದಿರಿ?
ನಾನು ಗೆದ್ದದ್ದು ಅಂತ ಹೇಳಿದ್ದೇನೆ.
ಇದು ಸರಿ ಉಂಟು.
ನೀನು ಎರಡು ಕಡೆ ಇದ್ದೀಯ, ಎರಡು ದೋಣಿಗೆ ಕಾಲು ಹಾಕಬೇಡ. ನೀನು
ಅಲ್ಲಪ್ಪ, ನಾ ಇಬ್ಬರು ನನ್ನವರೇ ಅಲ್ವಾ?
ನನ್ನ ಊರಂತ ಹೇಳಿದ್ರೆ ಇಬ್ಬರದ್ದು ಸರಿಯಾ?
ಆ ಇದ ಎರಡು ದೋಣಿಗಲ್ಲ, ಐದು ದೋಣಿಯು ನನ್ನದ್ದೇ.
ಮೊದಲು ಎರಡು ದೋಣಿನ ಸರಿ ಮಾಡಿಕೊ.
ಚುಕ್ಕಾಣಿ ನನ್ನ ಹತ್ರವೇ ಇರುವುದು ಅದು.
ಹಾ ಹಾ
ಅಲ್ಲಲ್ಲ, ಹಾಗಲ್ಲ. ಈಗ ಅರ್ಜುನ ಗೆದ್ದದೆನ್ನುವುದು ಸರಿ,
ಅದು ಹೇಗೆ ಸರಿಯಪ್ಪ?
ನೀವು ಗೆದ್ದಿರುವುದೆನ್ನುವುದು ಮತ್ತಷ್ಟು ಸರಿ.
ಹ, ಹಾಗಾಗುದಿಲ್ಲವೇ?
ಯಾಕಾಗುದಿಲ್ಲ? ಓ, ಅವನು ಉತ್ತಮನು ಅಂತ ಹೇಳಿದರೆ ಇದ್ದವರೆಲ್ಲರೂ ಅಧಮರು ಅಂತಾಗುತ್ತದ?
ಹೌದು. ಹ್ಮ್ ಅದಲ್ಲ.
ಹಾ, ಅವನು ಉತ್ತಮನು, ಇವನು ಅತ್ಯುತ್ತಮನು.
ಹ್ಮ್
ಹೌದಾ?
ಅದು ಬರಲಿಲ್ಲ ಅಲ್ಲಿ.
ಈಗ ಸರಿ, ಅಲ್ಲಿ ಇಬ್ಬರು ಗೆದ್ದಿದ್ದೀರಿ ಏನು? ಅದಕ್ಕಿಂತ ಪಾಂಡವರು ಗೆದ್ದಿದ್ದಾರೆ.
ಪಾಂಡ್ ಅದಾದ್ರೂ ತೊಂದರೆ ಇಲ್ಲ ಆಗಿತ್ತು.
ಹಾ,
ಪಾಂಡವರೆಲ್ಲರೂ ಗೆದ್ದದ್ದು ಎನ್ನುವ ಹಾಗೆ ಹೇಳಿದ್ರೆ ನನ್ನದು ಆಕ್ಷೇಪವೇ ಇಲ್ಲ.
ಅಲ್ಲಿ ಈಗ ಅರ್ಜುನ ಏನ್ ಹೇಳಿದ?
ತಾನು ಗೆದ್ದದ್ದು ಎನ್ನುವ ಹಾಗೆ ಹೇಳಿದ.
ನೀವೇನ್ ಹೇಳಿದ್ರಿ?
ಅಲ್ಲ, ನಾನು ಗೆದ್ದದ್ದು ಎನ್ನುವ ಹಾಗೆ ಹೇಳಿದ್ದೇನೆ.
ಎಷ್ಟು ದೊಡ್ಡ ತಪ್ಪು ಮಾಡಿದ್ರಿ.
ಯಾವುದು
ಈಗ ನೀವು ಯಾಕಪ್ಪ ಹಾಗೆ ಹೇಳಿದ್ದು? ಈಗ ಅರ್ಜುನ ನಾನು ಗೆದ್ದಿದ್ದೇನೆ ಅಂತ ಅವ ಹೇಳಿದಲ್ಲ, ನೀವೊಂದು ಸಣ್ಣ ಬುದ್ಧಿವಂತಿಕೆ ಮಾಡಬೇಡುವ?
ಆಧಾರ ಕೊಟ್ಟಿದ್ದೇನೆ. ಹೌದು. ಹ್ಮ್
ಗೆದ್ದದ್ದು ನಾವು ಅಂತ ಹೇಳಿದ್ರೆ ಪ್ರಕರಣ ಮುಗೀತಿತ್ತಲ್ಲ, ಯಾಕಾಗುದಿಲ್ಲ?
ಹ್ಮ್ ಹ್ಮ್ ಅದಾಗುದಿಲ್ಲ. ಅವನನ್ನು ವಿರೋಧಿಸಬೇಕು ಅಲ್ಲ ಅಂತ.
ಈಗ ಈಗ ನಾವು ಎನ್ನುವಂಥದ್ದು ನಮ್ಮ ಆತ್ಮ ಸಾ ಪ್ರಜ್ಞೆಗೊಳಗಾಗಿ ನಮ್ಮ ಆತ್ಮವನ್ನು ಗೌರವಿಸುತ್ತಾ ನಾನು ಅಂತ ಹೇಳಲಿ ನಾವು ಎನ್ನುವಂಥ ಒಂದು ಕ್ರಮ ಉಂಟು, ಹೌದಲ್ಲ?
ಆ ಹ್ಮ್ ಹ್ಮ್ ಹ್ಮ್
ಅಂದ್ರೆ ತಮ್ಮ ಆತ್ಮದೊಳಗಿರುವುದಕ್ಕೆ ಗೌರವ ಕೊಟ್ಟಾಡುವುದು ನಾವು ಅಂತ.
ಹ್ಮ್ ನಾವು ಅಂತ. ಹೌದು.
ಈಗ ನಾವು ಅಂತ ಗೆದ್ ಗೆದ್ದದ್ದು ಅಂತ ಹೇಳುತ್ತಿದ್ದರೆ ಸಮಷ್ಟಿಯಾಗಿ ಪಾಂಡವರು ಗೆದ್ದದ್ರು ಎನ್ನುವುದು ಆಗುತ್ತಿತ್ತು ಅಲ್ಲ.
ಹ್ಮ್ ಹ್ಮ್
ಈ ಪ್ರಕರಣದ ಸುಖಾಂತ್ಯಕ್ಕೆ ನೀವು ಗೆದ್ದದ್ದು ಅಂತಲೂ ಆಗುತ್ತಿತ್ತು.
ಹ್ಮ್ ಪಾಂಚಾಲಿ, ಜಗಳ ನಾನು ಮುಂದುವರಿಸುವ ಕಾರಣ ಉಂಟು.
ಸುಮ್ಮನೆ ಜಗಳ ಮುಂದುವರಿಸೋದು ನೀವೆಲ್ಲ. ಆ
ಗೆದ್ದದಕ್ಕೆ ನಾನು ಆಧಾರವನ್ನು ಕೊಟ್ಟೆ ಗೆದ್ದದ್ದು ಎನ್ನುವ ಹಾಗೆ.
ಅಲ್ಲ,
ಅದಲ್ಲ ಎನ್ನುವ ಹಾಗೆ ವಿರೋಧಿಸಿದ ಅವನು.
ಹಾ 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 ಅಯ್ಯೋ,
ಅಲ್ಲ ಎನ್ನುವ ಹಾಗೆ ವಿರೋಧಿಸಿದ. ಮಾತು ಮಾತು ಬೆಳೆಯಿತು, ಜಗಳ ಹೊಡೆದಾಟ ಪ್ರಾರಂಭವಾಯಿತು.
ಅಲ್ಲ ಈಗ ನೀವು ನೀವು ಯುದ್ಧ ಮಾಡಿದ್ದೇ ಇಲ್ಲ ಅಂತ ವಿರೋಧಿಸಿದನ ಅವನು?
ಯಾರು ಹಾಗೆ ಹೇಳಲಿಲ್ಲ.
ಮತ್ತೆ
ಗೆದ್ದದ್ದು ನಾನೇ ಪ್ರಮುಖ ಎನ್ನುವ ಹಾಗೆ ಅವ ಹೇಳಿದ. ಅದಾಗಬಾರ್ದು ಅಂತ ಹೇಳಿದ್ದೆ ನಾನು. ಈಗ ಅವನೇ ಪ್ರಮುಖ ಅಂತ ಹೇಳಿದ್ರೆ ಪ್ರಮುಖವಾಗಿ ನಾನು ಮಾಡಿದ್ದುಂಟಲ್ಲ ಅಲ್ವಾ?
ಹಾ, ನೀವು ಮಾಡಿದ್ದೀರಿ
ಈಗ ಮಾತುಕತೆ ಆದದ್ದು ಹೇಗೆ?
ಹೇಗೆ?
ಒಬ್ಬ ಕೌರವ ಬದುಕಿದರೂ ಅಧಿಕಾರ, ಒಬ್ಬ ಪಾಂಡವ ಸತ್ತರೂ ಅಧಿಕಾರ.
ಹೌದು, ಅವನಿಗೆ
ಕೌರವರು ಒಬ್ಬರೂ ಬದುಕದೇ ಇದ್ದ ಹಾಗೆ ಮಾಡಿದ್ಯಾರು?
ಅದು ನೀವೇ ಅಪ್ಪ ಹುಡುಕಿ ಹುಡುಕಿ ಕೊಂದಿದ್ದೀರಿ.
ಮತ್ತೆಂಥದ್ದು ಆಧಾರವೆಲ್ಲ ಉಂಟಲ್ಲ.
ಆದ್ರೆ ಒಂದುಂಟು, ಒಂದು ಗದ್ದೆಯ ಮಧ್ಯದ ಬೆಳೆಯನ್ನು ನಾವು ತೆಗಿಬೇಕು ಅಂತ ಆಗಿದ್ರೆ ಹೊರಗಿನ ಬೇಲಿಯನ್ನು ಹಾಳುಗೆಡದೆ ಒಳ ಹೋಗ್ಲಿಕ್ಕಾಗುತ್ತದ?
ಏನುಂಟು? ಹ್ಮ್ ಆಗುದಿಲ್ಲ.
ಈಗ ನೀವು ಒಳಗಿರುವಂಥ ಕೌರವರು ಎನ್ನುವಂಥ ದುಷ್ಫಲಗಳನ್ನು ನಾಶ ಮಾಡಿದ್ದೀರಿ, ಆದ್ರೆ ಹೊರಗಡೆ ಇರುವಂಥ ದೊಡ್ಡ ದೊಡ್ಡ ಕಂಬ ಇತ್ತಲ್ಲ, ಅಂಥದನ್ನೆಲ್ಲ ಅವನೇ ಅಲ್ವ ಹೊಡೆದಾಕಿದ್ದು?
ಹ್ಮ್ ಹ್ಮ್ ಎಲ್ಲಿ ಯಾವ ಕಂಬ?
ಯಾವ ಭೀಷ್ಮ ದ್ರೋಣಾದಿಗಳು, ಕರ್ಣಾದಿಗಳು
ಅದೆಲ್ಲದಕ್ಕೂ ಈಗ ದ್ರೋಣಾಚಾರ್ಯರನ್ನ ಕೊಂದದ್ದು ಅವನಲ್ಲ, ದೃಷ್ಟದ್ಯುಮ್ನ ಕೊಂದ.
ಇರ್ಲಿ.
ಹಾ, ಈ ಕರ್ಣ ಒಬ್ಬನನ್ನ ಕೊಂದು ಸಾಧನೆ ಮಾಡಿದ ಅಂತ ಹೇಳಿದ್ರೆ ನಾವು ಒಪ್ಪುವುದಿಲ್ಲ.
ಹಾ, ಅಲ್ಲ ಅಲ್ಲ, ಒಪ್ಪಲೇ ಇದ್ದ ಅಲ್ಲ, ಈಗ ಎಲ್ಲ ಆದ್ರಿಂದಲೇ ಸೇರಿ ಆಗಿದೆ ಅಂತ ಹೇಳಿದ್ದು.
ಅದಕ್ಕೆ ನಾನು ಒಪ್ಪಲಿಲ್ಲ. ಹಾ, ಸೇರಿಗಾದ್ರೆ ನಾನು ಬರ್ತಾ ಇದ್ದೆ.
ಈಗ ಹಾಗಾದ್ರೆ ಹದಿನೆಂಟು ದಿವಸಗಳ ಯುದ್ಧದ ಈ ಸಂದರ್ಭದಲ್ಲಿ ನೀವು ಒಂದು ದಿವಸವೂ ಕೈ ಸೋಲಿಲ್ವಾ?
ಹ್ಮ್ ಸೋತಿದ್ದೇನೆ.
ಈಗ ಅರ್ಜುನ ಎಲ್ಲಾ ದಿವಸ ಗೆಲ್ಲುತ್ತಲೇ ಬಂದನೋ?
ಹ್ಮ್ ಇಲ್ಲ ಇಲ್ಲ.
ಇಲ್ಲ ಅಲ್ಲ. ಹೀಗಾದ್ರೆ ನಿಮಗೂ ಕೆಲವು ಕಡೆಯಲ್ಲಿ ಸೋಲಾಗಿದೆ, ನೀವು ಕೆಲವು ಒಂದು ದಿವಸ ವಿಜೃಂಭಿಸಿದ್ದೀರಿ, ಅವನು ಹಾಗೆ ಒಂದೊಂದು ದಿವಸ ಸೋತಿದ್ದಾನೆ.
ಹ್ಮ್ ಹ್ಮ್ ಹೌದಪ್ಪ, ಬೇಕಾಯಿತು.
ಒಂದು ದಿವಸ ಕೃಷ್ಣನ ಅನುಗ್ರಹಕ್ಕೆ ಹೆಚ್ಚು ಪಡ್ಕೊಂಡಿದ್ದಾನೆ.
ಹೌದೌದು,
ಈಗ ನೀವು ದೇವ ದೇವರ ಅನುಗ್ರಹ ಬೇಡ ಅಂತ ಏನು ಬಿಟ್ಟವರಲ್ಲ, ನನಗೆ ಬೇಡ ಅಂತಿದ್ದವನ ನಿಮ್ಮ ತಲೆ ತಗ್ಗಿಸಿ ಆದ್ರೂ ಕೆಳ ಹಾಕಿದ್ದಾರೆ.
ಬಿಡ್ಲಿಲ್ಲ, ಮಾಡಿದ್ದಾರೆ.
ಆದ್ರಿಂದ ನೆತ್ತಿಯ ಸ್ವಲ್ಪ ಕೂದಲು ಸುಟ್ಟೋಗಿದೆ ಅಲ್ವಾ?
ಹ್ಮ್ ಹೌದು, ನಾರಾಯಣಾಸ್ತ್ರಕ್ಕೆ.
ಹೌದಲ್ಲ?
ಹೌದು. ಹಾ
ಹಾಗಾದ್ರೆ ಈಗ ಕೃಷ್ಣಾನುಗ್ರಹ ಎನ್ನುವಂಥದ್ದನ್ನು ಹೆಚ್ಚು ಪಡ್ಕೊಂಡಿದ್ದರೂ ಕೂಡ ಅರ್ಜುನನೂ ಬೇಕಾದಷ್ಟು ಮಾಡಿದ್ದಾನೆ, ನೀವು ಬೇಕಾದಷ್ಟು ಮಾಡಿದ್ದೀರಿ.
ಹ್ಮ್ ಹೌದು ಹೌದು.
ಕೌರವರ ನಾಶವಾಗಬೇಕು ಅಂತಾದ್ರೆ ಕೌರವನ ರಕ್ಷಣೆಗೆ ನಿಂತ ಸೇನಾಧಿಪತಿಗಳು ಯಾರಿದ್ದಾರೋ ಅವರನ್ನು ಯಾರನ್ನು ಮುಟ್ಟಿದ್ದು ನೀವಲ್ಲಲ್ಲ, ಅವರ ನಾಶಕ್ಕೆ ಅರ್ಜುನ ಅಲ್ವಾ ಕಾರಣ?
ಹ್ಮ್ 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 ಸೇನಾಧಿಪತಿ ಎಲ್ಲರನ್ನಲ್ಲ, ಶಲ್ಯನನ್ನ.
ಮತ್ತೆ ಅಲ್ಲ, ಎಲ್ಲರನ್ನ ಅಲ್ಲ, ಈಗ ಪ್ರಧಾನವಾಗಿ ಭೀಷ್ಮರನ್ನು, ಆ ಬಳಿಕ ಕರ್ಣನನ್ನು, ಶಲ್ಯನನ್ನು ಧರ್ಮರಾಜರು ಕೊಂದಿರುವುದು ಅಲ್ಲ.
ಈಗ ಶಲ್ಯನನ್ನ ಕೊಂದದ್ದು. ಆ ಆ ದೃಷ್ಟದ್ಯುಮ್ನ ದ್ರೋಣರನ್ನ ಕೊಂದದ್ದು.
ಅದನ್ನು ಹುಟ್ಟಿದ್ದೆ ದ್ರೋಣರ ವಧೆ, ದ್ರೋಣರ ವಧೆಗೋಸ್ಕರವಾಗಿ.
ಹೌದಪ್ಪ, ಹೌದು.
ಹೌದು,
ಈಗ ಅದನ್ನೇ ನೋಡಿ ಹೋಗುವುದಾದ್ರೆ ಈಗ ಭೀಷ್ಮರ ವಧೆಗೆ ಹುಟ್ಟಿದವನೇ ಬಂದದ್ದು, ಅದೆಲ್ಲ ಬೇಡ ಬಿಡು, ನಿಲ್ಲಿಸಿದ್ದು.
ಹಾ ಹೌದು, ತಂದು ನಿಂತು ನಿಲ್ಲಿಸಿದ್ದು.
ಆಮೇಲೆ ಅವರು ಶಸ್ತ್ರತ್ಯಾಗ ಮಾಡಿದ್ದು, ಆಮೇಲೆ ಇವ ಕೊಂದದ್ದು, ಹೋಗ್ಲಿ ಅದಲ್ಲ.
ಹ್ಮ್ ಹ್ಮ್
ಈಗ ಇಲ್ಲಿ ನನ್ನ ಮಾತನ್ನ ತಿರಸ್ಕಾರ ಮಾಡಿದ ಒಬ್ಬ ಅಣ್ಣ ಎನ್ನುವಂತ ಗೌರವ ಅವ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಅಣ್ಣ ಎನ್ನುವ ಗೌರವ ಕೊಟ್ಟು ಮಾತನಾಡದೇ ಇದ್ದದ್ದರಿಂದ ಅವನಿಗೆ ಪೆಟ್ಟು ಕೊಡುವುದಕ್ಕೆ ನಾನು ಮುಂದಾಗಬೇಕಾಯಿತು.
ಹ್ಮ್ ಯಾರು ಹೊಡೆದದ್ದು? ಯಾರು?
ನಾನು ಹೊಡೆದದ್ದು ಯಾರು ಅಂತ ಕೇಳಬೇಡ, ಹೇಳಲಿಕ್ಕಾಗುದಿಲ್ಲ ನನ್ನಿಂದ.
ಅಲ್ಲಲ್ಲ ಅಲ್ಲ, ಈಗ ನೀವು ಅರ್ಜುನನಿಗೆ ಹೊಡೆದದ್ದ?
ಅಲ್ಲ, ಹೊಡೆದಕ್ಕೆ ಕೈ ಎತ್ತಿದೆ.
ಅಲ್ಲ, ಈಗ ಅಣ್ಣನ ಮೇಲೆ ಅವನು ಗೌರವ ಇರಿಸಿಕೊಳ್ಳಬೇಕಾಗಿತ್ತು, ಅವನು ಬಿಟ್ಟ.
ಹೌದು, ಬಿಟ್ಟ.
ದೊಡ್ಡವರು ತಪ್ಪು ಮಾಡಿದರೆ ಅದು ದೊಡ್ಡದಾಗುವುದ, ಅಪರಾಧವಾಗುವುದ?
ಆ
ಕಿರಿಯರು ತಪ್ಪು ಮಾಡಿದರೆ ಅಪರಾಧ ಆಗುವುದಾ?
ದೊಡ್ಡವರು ತಪ್ಪು ಮಾಡಿದರು.
ಹಾ, ದೊಡ್ಡವರು ತಪ್ಪು ಮಾಡಿದರೆ ಅಪರಾಧ, ಕಿರಿಯರು ತಪ್ಪು ಮಾಡಿದರೆ ಪ್ರಮಾದ.
ಹೌದು ಹೌದು ಹೌದು.
ಹೌದಲ್ಲ? ಈಗ ನಿಮ್ ಏನಿದ್ದರೂ ನಿಮಗಿಂತ, ಈಗ ಸಣ್ಣ ಮಗು ಅಂತಲ್ಲ, ನಿಮಗಿಂತ ಕಿರಿಯನು ಅರ್ಜುನ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಆಗಲಪ್ಪ, ಈಗ ನಿಮ್ಮ ಅವ ನಿಮಗೆ ಗೌರವ ಕೊಡ್ಲಿಲ್ಲ, ನೀವು ವಾತ್ಸಲ್ಯ ಬಿಟ್ಟದ್ದು ಯಾಕೆ?
ಹ್ಮ್ ಹ್ಮ್
ಈಗ ನೀವು ತಮ್ಮನೆನ್ನುವಂಥ ಒಂದು ವಾತ್ಸಲ್ಯದಿಂದ ಅಥವಾ ಒಂದು ಅಭಿಮಾನದಿಂದ, ಆಯ್ತಪ್ಪ ನೀನು ಗೆದ್ದದ್ದಾದ್ರೆ ಗೆದ್ದದ್ದು ಆಯ್ತು, ನೀವೇ ಮೊದಲು ವಾದಿಸಿದ್ರಿ, ಗೆದ್ದಿದ್ರೆ ಗೆದ್ದದ್ದು ಅಂತ ಒಂದು ವಾಕ್ಯದಲ್ಲಿ ಪೂರೈಸುವುದಿತ್ತಲ್ಲ, ನೀವೀಗ ಹೋರಾಟಕ್ಕೆ ಹೋದದ್ದು?
ಹ್ಮ್ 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 ಇಲ್ಲ, ನಾನು ನಾನು ವಾತ್ಸಲ್ಯ ಬಿಡ್ಲಿಲ್ವೇ, ವಾತ್ಸಲ್ಯ ಹಿಡ್ಕೊಂಡಿದ್ಲೇ ನಾನು ಸೋತದ್ದು. ಈಗ ಅವನು ಹೊಡಿಲಿಕ್ಕೆ ಮುಂದಾದ, ಹೊಡಿಬೇಕಂತ ಕೈ ಎತ್ತಿದೆ, ವಾತ್ಸಲ್ಯ ಕಟ್ಟಿ ಹಾಕಿತ್ತು ನನ್ನ. ನಾವಾಗ ಅವನೇ ಹೊಡೆದ ನನಗೆ.
ಅಲ್ಲ, ಮಾತು ಬೆಳೆಸಿದ್ದು ತಪ್ಪಾಯ್ತಲ್ಲ ಈಗ.
ಅಲ್ಲ, ಮಾತು ಬರ್ತದೆ ಹೋಗ್ತದೆ. ನೀನು ಹೇಳಿದ್ದಲ್ವ ಮಾತಾದ್ರಾಗ್ಲಿ ಯುದ್ಧದಲ್ಲಿ ಬಿಡ್ಬೋದು ಅಂತ.
ಆಯ್ತಪ್ಪ, ಈಗ ಯುದ್ಧದಲ್ಲಿ ನೀವು ನಡೀಲಿಲ್ವಾ?
ಇಲ್ಲ, ನಂದು ನಡೆದಿಲ್ಲ, ನಾನು ಸೋತೆ.
ಛೇ, ಹೀಗಾಗಬಾರದಾಗಿತ್ತು.
ವೀರ ಪಾರ್ಥನ ಸಮರದಿ ಸೋತೆ.
ಹೌದಾ?
ಹೌದು.
ಬನ್ನಿ ಶಿಬಿರಕ್ಕೆ ಹೋಗೋಣ. ಆದದಾಗಿ ಹೋಯ್ತು. ಒಂದಿಷ್ಟು ಬಿಸಿ ನೀರು, ಒಂದು ಬೆನ್ನಿಗೆಲ್ಲ ಎಣ್ಣೆ ಹಚ್ಚಿ ಬಿಸಿ ನೀರು ಹಾಕುತ್ತೇನೆ, ಸಂಜೆ ಬರ್ತಾನೆ ಅವನು, ಆಗ ಮಾತಾಡು.
ಏನು ಶಿಬಿರಕ್ಕೆ ಹೋಗುದಾದ್ರೂ ಹೊತ್ಕೊಂಡು ಹೋಗ್ಲಿಕ್ಕೆ ನಿನ್ನನ್ನು ಕರೆದದ್ದ ನಾನು? ನಾನು ನನಗೆ ಬರ್ಲಿಕ್ಕೆ ಆಗುದಿಲ್ವ ಅಲ್ಲಿಗೆ?
ಅಲ್ಲ ಆಯ್ತಲ್ಲ, ವಾತ್ಸಲ್ಯ ಬಂತಲ್ಲ, ಈಗ ತಮ್ಮನೆನ್ನುವಂಥ ವಾತ್ಸಲ್ಯ ಬಂದಿದೆ, ಆದ್ರಿಂದ ಅವ ಹೊಡೆದ್ರು ನೀವು ಹೊಡಿಲಿಕ್ಕೆ ಮುಂದಾಗ್ಲಿಲ್ಲ, ಅಲ್ಲಿಗೆ ಪ್ರಕರಣ ಮುಗಿಯುತ್ತಲ್ಲ.
ಹೌದು ಹೌದು, ವಾತ್ಸಲ್ಯ ಇದ್ದದ್ರಿಂದ ಅವಮಾನ ಹೆಚ್ಚು ಮಾಡಿದ್ದಾನೆ ಅವ. ಆ ಅವಮಾನಕ್ಕೆ ಪ್ರತೀಕಾರ ಆಗಬೇಕು.
ಈಗ ಅದಲ್ಲ ಅದಲ್ಲ, ಈಗ ಯಾರ ಮೇಲೆ ನಮಗೊಂದು ವಾತ್ಸಲ್ಯ ಉಂಟೋ ಆ ಆಮೇಲೆ ಅವರು ಏನು ಮಾಡಿದ್ರೆ ಅದನ್ನು ಸಹ್ಯವೇ ಅಲ್ವಾ?
ಹ್ಮ್ ಹ್ಮ್ ಈಗ ಮನೆಯಲ್ಲಿ ಅಪ್
ಮತ್ತೆ ಈಗ ದ್ವೇ ಒಳಗಿನಿಂದ ದ್ವೇಷ ಭಾವನೆ ಇದ್ರೆ ಮಾತ್ರ ಅವರು ಅವರು ನೇರವಾಗಿ ಮಾತಾಡಿದ್ರೆ ನಮಗದು ವಿರೋಧವಾಗಿಯೇ ಕಾಡುದು.
ಅಲ್ಲಲ್ಲ ಅದಲ್ಲ, ಈಗ ಮನೆಯಲ್ಲಿ ಅಪ್ಪನಿಗೆ ಎದುರು ಮಾತಾಡಿದ ಮಗನನ್ನ ಅಪ್ಪ ದಂಡಿಸುವುದಕ್ಕೆ ಹೋಗದೆ ಸುಮ್ಮನಿದ್ದಾಗ ದಂಡಿಸುವವಳು ಯಾರು?
ಆ ಆ ಆ ದಂಡಿಸುವುದು
ಹೌದು, ದಂಡಿಸುವುದ ಏನಾದ್ರೂ ಸಮಾಧಾನವೋ ಇಲ್ಲ ಮತ್ತೊಂದು ಪೆಟ್ಟು ಕೊಡುವುದ ಯಾರು ಹೇಳು? ಅಪ್ ಅಪ್ಪನಿಗೆ ನೀನು ಎದುರು ಮಾತನಾಡಿದೀಯಾ ಎನ್ನುವ ಹಾಗೆ ಕೊಡುವುದು ಯಾರು?
ಯಾರು?
ಒಂದು ಅಮ್ಮ ಕೊಡಬೇಕು, ಅದಲ್ಲ ಹಿರಿಯ ಅಣ್ಣ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿಯೂ ಹಾಗೆ, ನನಗಾದ ಅವಮಾನಕ್ಕೆ ಸುಮ್ಮನಾದೆ, ಪ್ರತೀಕಾರ ನೀನು ತೀರಿಸಬೇಕು, ನೀನು ಹೋಗಿ ತೀರಿಸಬೇಕು, ಅವನಲ್ಲಿ ಹೋಗಿ ಯುದ್ಧ ಮಾಡಬೇಕು ನೀನು.
ಹಾ ಯಾರು? ಅವನಲ್ಲಿ ಹೋರಾಟ. ಸ್ವಾಮಿಯೇ ಸ್ವಾಮಿ, ಎಲ್ಲಿಯವರೆಗೆ ಘಟನೆಗಳು ಬಂದು ಹೋಯಿತೆನ್ನುವುದನ್ನು ಯೋಚನೆಯನ್ನು ಮಾಡಿ ನೋಡಿ.
ಹ್ಮ್
ಅಣ್ಣ ತಮ್ಮಂದಿರಾದ ನೀವು ಈಗ ಹೊಡೆದಾಡಿಕೊಳ್ಳುವಲ್ಲಿಯವರೆಗೆ ಬಂದಿರಿ.
ಹಾ ಬಂದು ಮುಟ್ಟಿತು.
ಎಲ್ಲಿಗೆ ಬಂದು ನಿಂತಾಗ ಕುರುಕ್ಷೇತ್ರದ ರಣದಾರುಣಿಗೆ ಬಂದು ನಿಂತಾಗ, ಹಾಗಾದರೆ ಕೆಲವಷ್ಟು ಕ್ಷೇತ್ರಗಳು ಕೆಲವಷ್ಟು ಕಾಲ ಮನುಷ್ಯನ ಮನಸ್ಸನ್ನು ಕೆಡಿಸಿ ಬಿಡುತ್ತದೆ.
ಹ್ಮ್ ಹೌದು. ಹ್ಮ್ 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 ಹ
ಸಣ್ಣ ಹುಡುಗನಿಗೇ ಇರಲಿ, ಕೈಯಲ್ಲೊಂದು ಹರಿತವಾದಂಥ ಕತ್ತಿ ಸಿಕ್ಕಿತು ಅಂತಾದರೆ ಕಂಡ ಕಂಡದ್ದನ್ನು ಕಡಿಯುತ್ತಾ ಕಡಿಯುತ್ತಾ ಹೋಗುತ್ತಾನೆ.
ಹ ಹೌದು.
ಆ ಹುಡುಗನಿಗೆ ಗೊತ್ತಿಲ್ಲ ಅಥವಾ ಮನಸ್ಸಲ್ಲ ಕಡಿಯಬೇಕು ಎನ್ನುವ ಹಾಗೆ ಅವನ ಕೈಯಲ್ಲಿರುವಂಥ ಆಯುಧವು ಆ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಡುತ್ತದೆ.
ಹ್ಮ್ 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 ಹೌದು.
ಇದನ್ನೇ ಅಲ್ವೇ ಸೀತಾದೇವಿಯು ಶ್ರೀರಾಮಚಂದ್ರನಲ್ಲಿ ಆಡಿದ್ದು, ನೀನೇನು ಋಷಿಮುನಿಗಳಿಗೆ ಮಾತನ್ನು ಕೊಟ್ಟಿದ್ದಿ, ದಾನವರನ್ನು ಕೊಂದು ಕೊಡುತ್ತೇನೆ ಎಂದು.
ಹ್ಮ್ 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 ಹ್ಮ್
ಆದರೆ ಯೋಚನೆಯನ್ನು ಮಾಡು, ಸದಾ ಕಾಲ ಆಯುಧವನ್ನು ಹಿಡಿದುಕೊಂಡೇ ಇದ್ದರೆ ಆ ಆಯುಧವು ನಮಗೆ ತಮೋಗುಣವನ್ನು ಕೊಟ್ಟೀತು.
ಹ್ಮ್ ಹ್ಮ್
ಹೌದಲ್ಲ? ಇಲ್ಲಿಯೂ ಹಾಗೆ ಆದುದು.
ಹ
ಈ ಕುರುಕ್ಷೇತ್ರದ ರಣದಾರುಣಿಯಲ್ಲಿ ಹದಿನೆಂಟು ಅಕ್ಷೋಹಿಣಿಯ ಸೈನ್ಯ ಬಲಿ ಪಡೆದುಕೊಂಡಿದೆ.
ಹೌದು.
ರಕ್ತದ ಪ್ರವಾಹ ಹರಿದಿದೆ.
ಹ್ಮ್
ಒಂದು ಕಾಲದಲ್ಲಿ ಪುಣ್ಯಕ್ಷೇತ್ರ, ಪರಶುರಾಮ ದೇವರು ತನ್ನ ಕೊಡಲಿಯನ್ನು ತೊಳೆದಂಥ ಸ್ಯಮಂತ ಪಂಚಕ ಕ್ಷೇತ್ರ ಇದು.
ಹ್ಮ್ ಹ್ಮ್ ಹ್ಮ್
ಇಂತಹ ಈ ಪುಣ್ಯಕ್ಷೇತ್ರ ರಣಕ್ಷೇತ್ರವಾಗಿ ಬದಲಾಗಿದೆ.
ಹ್ಮ್
ಹಾಗಾದರೆ ಏನು ಅರ್ಥವಾಯಿತು?
ಏನು?
ಕುರುಕ್ಷೇತ್ರದ ರಣದಾರುಣಿಯಲ್ಲಿ ಒಬ್ಬನೇ ಸಂಚಾರ ಮಾಡಿದರೆ ಸುತ್ತಲೂ ಇರುವಂಥ ಭೀಕರತೆಗೆ, ಭಯಾನಕತೆಗೆ ಎದೆ ಒಡೆದು ಸತ್ತಾನು.
ಹೌದು.
ಇಬ್ಬರಿಬ್ಬರು ಜೊತೆಯಾಗಿ ಹೋದರೆ ಅಣ್ಣ ತಮ್ಮಂದಿರೇ ಇರಲಿ, ಜಗಳ ಮಾಡಿಕೊಂಡಾರು ಎನ್ನುವುದಕ್ಕೆ ನೀವೇ ಸಾಕ್ಷಿಯಾದಿರಿ.
ಹ್ಮ್ ಹ್ಮ್ ಏನು?
ಸ್ವಾಮಿಯೇ, ನಿಮ್ಮ ಮಾತುಗಳನ್ನು ಕೇಳಿದಾಗ ಯುದ್ಧಕ್ಕೆ ಹೊರಡೋಣವೇ ಅಂತ ಅನ್ನಿಸುತ್ತದೆ.
ಹ ಮತ್ತೆ ಯಾಕೆ ತಡೆದದ್ದು?
ಸರಿಯೇ?
ಯಾವುದು?
ಈಗ ಬಾರಲೇ ಕೀರವಾಣಿ ಅಂತ ಪ್ರೀತಿಯಿಂದ ನನ್ನನ್ನು ಇಲ್ಲಿಗೆ ಹತ್ತಿರ ಕರೆದು ನನ್ನಲ್ಲಿ ನಯವಿನಯದಿಂದ ನೀವು ಮಾತಾಡುತ್ತಾ ಇದ್ದೀರಲ್ಲ, ಇಷ್ಟು ಮಾತಾಡಬೇಕು ಅಂತ ಆಗಿದ್ದರೆ ನಾನು ನಿಮ್ಮವಳಾಗುವುದಕ್ಕೆ ಕಾರಣವಾದರೂ ಯಾರು ಹೇಳಿ?
ಹ್ಮ್ ಹ್ಮ್ ಹಾ ಹೌದು.
ಅರ್ಜುನನಲ್ವೇ? ಹಾಗಾದ್ರೆ ಅರ್ಜುನ ಅವತ್ತು ಬಿಲ್ಲೆತ್ತಿ ತಂದಾತನು.
ಹ್ಮ್ ಹ್ಮ್
ಯೋಚನೆಯನ್ನು ಮಾಡಿ. ಸೀತಾ ಕಲ್ಯಾಣದಲ್ಲಿ ಒಂದು ಪಣವಿತ್ತು.
ಹ್ಮ್
ಜನಕ ವಂಶಸ್ಥರಿಗೆ ಬಂದಿರುವಂತಹ ಶಿವಧನುಸ್ಸನ್ನು ಯಾವಾತನು ಹೆದೆಯೇರಿಸುತ್ತಾನೆ ಅಂತವನಿಗೆ ಮಗಳಾದಂಥ ಜಾನಕಿಯನ್ನು ಕೊಟ್ಟು ಮದುವೆ ಮಾಡುತ್ತೇನೆಂದು ಸೀರಧ್ವಜ ಜನಕ ಮಾತುಗಳನ್ನು ಕೊಟ್ಟಿದ್ದ.
ಹ್ಮ್ ಹ್ಮ್
ಆ ಪಣವನ್ನು ರಘುರಾಮಚಂದ್ರನು ಪೂರೈಸಿದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇದ್ದದ್ದೇನು? ಬಲ ಪರೀಕ್ಷೆ ಮಾತ್ರ, ಬಿಲ್ಲನ್ನು ಹೆದೆಯೇರಿಸುವುದು ಮಾತ್ರ.
ಸುನಾಭವನ್ನು ಎತ್ತುವುದು.
ನನ್ನ ಮದುವೆಯಲ್ಲಿ ಹಾಗಲ್ವಲ್ಲ.
ಆಹಾ.
ಬಿಲ್ಲನ್ನು ಎತ್ತಬೇಕು, ಅದಕ್ಕೆ ನೇಣನ್ನು ಜೋಡಿಸಬೇಕು, ಕೆಳಗಡೆ ಇರುವಂತಹ ತೈಲ ಕಟಾಹವನ್ನು ನೋಡುತ್ತಾ ಮೇಲ್ಗಡೆ ಇರುವಂತಹ ಮತ್ಸ್ಯಲಾಂಛನವನ್ನು ಭೇದಿಸಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಕೇವಲ ದೈಹಿಕವಾದ ಪರೀಕ್ಷೆ ಮಾತ್ರವಲ್ಲ, ಲಕ್ಷ್ಯಭೇದನದ ಸಿದ್ಧಿಯೂ ಪ್ರಕಟವಾಗಬೇಕು.
ಹ್ಮ್ ಬೇಕು.
ಅಂತಹ ಒಂದು ಪಣವನ್ನು ನನ್ನ ತಂದೆ ಇರಿಸಿಕೊಂಡಿದ್ದರು.
ಹ್ಮ್
ಹಾಗಾದರೆ ಅದರಲ್ಲಿ ತನ್ನ ಅಂತ ಕೈಚಳಕವನ್ನು ತೋರಿಸಿ ಮೆರೆದಾಡಿದವನು, ಪ್ರಪಂಚಕ್ಕೆ ಧನುರ್ಧರ ಧನಂಜಯ ಅಂತ ಯೋಗ್ಯತೆಯನ್ನು ಸಾರಿದವನು ಅರ್ಜುನ ಇದ್ದಾನೆ.
ಹ್ಮ್ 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 ಹ್ಮ್
ಅಂತಹ ಪರಾಕ್ರಮಿಯಾದ ಅರ್ಜುನನು ಬಿಲ್ಲೆತ್ತಿ ತಂದದ್ದರಿಂದ ನಾನು ನಿಮ್ಮ ವಲ್ಲಭೆಯಾದೆ.
ಹ್ಮ್ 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 ಹ್ಮ್
ಮೊದಲು ಅವನು ವಲ್ಲಭ, ಆ ಬಳಿಕ ನೀವು ನನ್ನ ವಲ್ಲಭ.
ಹ್ಮ್
ಈಗ ಮೊದಲು ಅವ ಕರ್ಕೊಂಡು ಬಂದ ಮೇಲೆ ಅವ ಕರ್ಕೊಂಡು ಬಂದ ಸಂಪಾದನೆಯಲ್ಲಿ ನೀವು ಖರ್ಚು ಮಾಡುತ್ತಾ ಅಲ್ಲ ಹೇಳಿದ್ದು ಹೌದಾ?
ಹ್ಮ್ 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 ಹೇಳಿ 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 ಹೇಳ್ತೀನಿ ಹೇಳು. ಹಾ ಹಾ.
ಈಗ ಮತ್ತೆ ಅವನಿಗೆ ಇದು ತಿರುಗಿಸಿ ಹೊಡೆಯುವುದು ಯಾರ್ಯಾರ ಬಂಡವಾಳದಲ್ಲಿ ಎಂತದಕ್ಕೆ ನಿಮಗೆ ವ್ಯಾಪಾರ ಅಂತ
ಸಂಪಾದನೆಗೆ ಅವಕಾಶ ಕೊಟ್ಟದ್ದು ಯಾರು ಗೊತ್ತು? ಏನಂದೆ?
ಅಲ್ಲ, ಅವ ಗೆದ್ದು ತಂದವನು,
ಯಾರದ್ದ ಸಂಪಾದನೆಯಲ್ಲಿ ಬಾರಿಸ್ತಾನೆ ನೋಡು.
ನೀವು ವ್ಯಾಪಾರ ಮಾಡ್ದಾಗ
ಏನು ಇನ್ನೊಬ್ಬರ ಬಂಡವಾಳದಲ್ಲಿ ನಮ್ಮದು ವ್ಯಾಪಾರವಾ?
ಅಲ್ಲ, ನಡೆದಿದೆ ಅಂತ.
ಏನ್ ನಡೆದಿದೆ ನಿನಗೇನು ಗೊತ್ತುಂಟು ನಡೆದದ್ದು?
ಮತ್ತೆಂತದ್ದು? ಈಗ ಅರ್ಜುನ ಅಲ್ವಾ ನನ್ನನ್ನು ಗೆದ್ದದ್ದು?
ಹೌದು, ಅದಕ್ಕೂ ಬರುವ ಮೊದಲು ಅಲ್ಲಿಗೆ ಬರುವುದಕ್ಕೆ ಪ್ರಮುಖ ಕಾರಣ ನಾನು ಅದು ಗೊತ್ತುಂಟಾ?
ಮತ್ತೆ ಹಾ ನೀವೆಂತ ಮಾಡಿದ್ರಿ?
ಸುಟ್ಟು ಹೋಗ್ತಾ ಇದ್ದಿದ್ರು ಅವರೆಲ್ಲ, ರಕ್ಷಣೆ ಮಾಡಿದ್ದು ನಾನು.
ಹಾ ಹೌದಪ್ಪ
ಅಲ್ಲಿ ಬದುಕಿದ್ದರಿಂದ ಇಲ್ಲಿ ಪ್ರಕಟವಾಯಿತು.
ಹೌದಪ್ಪ.
ಹಾ,
ಅರಗಿನ ಅರಮನೆಗೆ ಬೆಂಕಿ, ಅದಾ ಪ್ರಕರಣ ಅಲ್ವಾ ನೀವು ನೀವು ಹೇಳಿದ್ದು?
ಅದೇ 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 ಹಾ ಅದೇ ಹೇಳಿದ್ದು, ಮದುವೆ ಮೊದಲು ಹೇಳಿದ್ದು.
ನನಗಿಂತ ಮದುವೆ ಮೊದಲು. ಅದೇ ಹೌದು.
ಗೆದ್ದದ್ದು ಅಂತ ಹೇಳಿದ್ದು ಅವನನ್ನಲ್ಲಿ ರಕ್ಷಣೆ ಮಾಡಿದ್ರಿಂದ ಇಲ್ಲಿ ಗೆದ್ದದ್ದು ಅಂತ ಹೇಳಿದ್ದು.
ಈಗ ಅರ್ಜುನ ಆವತ್ತು ನೀವು ರಕ್ಷಣೆ ಮಾಡಿದ್ರಿಂದ, ಹೊತ್ತುಕೊಂಡು ಬಂದದ್ರಿಂದ ನೀವು ಅವರನ್ನು ಉಳಿಸಿದ್ದಲ್ವ?
ಹೌದು.
ಅಂಗಾರಪರ್ಣ ಬೇಕಾದ ಹಾಗೆ ನಿಮ್ಮ ಮೇಲೆ ದಾಳಿ ಮಾಡುವಾಗ ಕೈಯಲ್ಲಿರುವಂಥ ಉರಿಕೊಳ್ಳಿಯನ್ನೇ ಅಗ್ನಿಯಾಸ್ತ್ರ ಮಾಡಿ ನಿಮ್ಮನ್ನಲ್ಲಿ ಬದುಕಿಸಿದ್ಯಾರು?
ಹ್ಮ್ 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 ಅರ್ಜುನ.
ಅಲ್ದ್ರೆ ನೀವು ಹೋಗ್ತಿರ್ಲಿಲ್ವಾ? ಬೇಡ ಬೇಡ, ಅಲ್ಲ ಹೋಗುದು ಬೇಡ, ಹೋಗುದು ಬೇಡ.
ನಾವು ಹೋಗ್ತಿದ್ದೆ. ಅದೇ ಅದು ಯಾವಾಗ? ಅದು ಯಾವಾಗ ಯಾವಾಗ?
ಯಾವಾಗ? ಅದೇ ನನ್ನ ಮದುವೆಗೆ ಬರುವಾಗಲೇ. ಹಾ, ಅದೇ ಹೇಳಿದ್ದು.
ಹೌದಲ್ವಾ? ಅದ ಈಗ ಹ್ಮ್
ಈಗ ನೀವು ಮೊದಲು ಅಂದ್ರೆ ಬಿಲದ್ವಾರದಿಂದ ಬರುವಾಗ ಅರ್ಜುನನನ್ನು ಹೊತ್ತುಕೊಂಡು ರಕ್ಷಿಸಿಕೊಂಡು ಬಂದಿದ್ದೀರಿ, ಹೌದಾ?
ಹೌದು.
ಅವನು ನಿತ್ಯ ನಿತ್ಯ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲದ್ರಿಂದ ಹಿಡಿಂಬಾಸುರನ ನೀವು ಕೊಲ್ಲದಿರಿ ಏನೋ ಅನಾಹುತ ಆಗುತ್ತಿತ್ತೋ ಏನೋ.
ಅಲ್ಲಿಯೂ ಹೌದು, ಹಿಡಿಂಬ ವಧೆಯಲ್ಲೂ ಆಗ್ತಾ ಇತ್ತು, ಬಕಾಸುರನ ವಧೆಯಲ್ಲಿಯೂ ಆಗ್ತಾ ಇತ್ತು, ಅರಗಿನ ಮನೆಯಲ್ಲೂ ಆಗ್ತಾ ಇತ್ತು.
ಹಾ, ಇರ್ಲಿ. ಹಾ,
ಮೂರೂ ಪ್ರಕರಣದಲ್ಲಿ ಪಾಂಡವರನ್ನು ಬದುಕಿಸಿದ್ದೇನೆ ನಾನು.
ಅಲ್ಲ, ಆದರೆ
ಅಂಗಾರಪರ್ಣನ ಒಂದು ಪ್ರಕರಣದಲ್ಲಿ ಅರ್ಜುನ ಬದುಕಿಸಿದ ಹೇಳಬೇಡ.
ಸಾಕಲ್ಲ, ಬೇಡಪ್ಪ.
ಏನು ಸಾಕು? ಹಾ,
ಈಗ ಮೊನ್ನೆ ಮೊನ್ನೆ ಭಗದತ್ತನ ಗಂಟೆಯ ಅಡಿಯಲ್ಲಿ ಎಲ್ಲ ಸಿಕ್ಕೊಂಡೆಲ್ಲ ಒದ್ದಾಡ್ಲಿಲ್ವ ನೀವು?
ಯಾವ್ದ್ರಲ್ಲಿ?
ಆ ದೊಡ್ಡ ಗಂಟೆ ಅಡಿಯಲ್ಲೆಲ್ಲ.
ಆನೆ ಆನೆ ಅವ ಅವ ಬದುಕಿಸಿದ್ದ ನನ್ನನ್ನ.
ಹೌದು ಅಲ್ವಾ? ಅವತ್ತು ಬಂದು ಎಲ್ಲ ಎದುರು ನಿಂತದ್ದು ಅವನೇ ಅಲ್ವಾ?
ಯಾರು ಹೇಳಿದ್ದು ನಿನಗೆ?
ಮತ್ತೇನೆಂತದ್ದು?
ಅವನ ಆನೆಯನ್ನ ಅಂಜಲಿಕ ವೇದ ಎನ್ನುವಂಥ ವಿದ್ಯೆಯಿಂದ ಪಳಗಿಸಿದ್ದೇನೆ ನಾನು, ಅದನ್ನ ಸೋಲಿಸಿದ್ದೇನೆ ನಾನು.
ಹೌದಪ್ಪ. ಅಲ್ಲಲ್ಲ, ಸೋಲಿಸಿದಲ್ಲ. ಸೋ ಇಲ್ಲ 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 ನೀವು ಹಾಗೆ ಹೇಳಿ ನಾನು ಅಲ್ಲಿ ಯುದ್ಧ ಯುದ್ಧ ಮಾಡಿದ್ದು ನೀವೇ, ಯುದ್ಧ ಮಾಡಿದ್ದು ನೀವೇ ಸರಿ.
ಅಷ್ಟೊತ್ತಿಗೆ ಅವ ಬಂದದ್ದು. ಆ ಆ ಆ ಆ ಆ ಆ ಕಚಗುಳಿ ಮಾಡಿಸುವುದು, ಕಚಗುಳಿಯನ್ನು ಮಾಡಿಸಿದ್ದೇನೆ.
ಅಂಜಲಿಕ ವೇದ ಅಂದ್ರೆ ಮತ್ತೆಂಥದ್ದು ಅಲ್ಲ, ಕೈ ಬೆರಳುಗಳ ಚಳಕ ಅಂತ. ಹಾ ಹಾ,
ಇದು ಇದು ನೋಡು ನೋಡು, ಅದು ಸಣ್ಣ ವಿದ್ಯೆ ಅಲ್ಲ.
ನಿಮ್ಮ ಅಲ್ಲ, ತಡಿ ತಡಿ, ಅಲ್ಲ ಅಲ್ಲಲ್ಲ, ಆ ದಿಕ್ಕು ತಪ್ಪಿಸುವುದು ಅಂತ.
ಯಾಕೆ ಗೊತ್ತು? ಯಾಕೆ ಗೊತ್ತುಂಟಾ? ಕುವಲಯಾಪೀಡ ಮದ್ದಾನೆಯನ್ನ ಕೃಷ್ಣ ಮರ್ದಿಸಿದ್ದು ಹಾಗೆ.
ಹೌದಪ್ಪ.
ಹಾ
ಈಗ ಭಗದತ್ತನ ಅಂತಹ ದೊಡ್ಡ ಆನೆ, ಹೌದಲ್ಲ, ಅಂಥದ್ರಲ್ಲೇ ನೇರ ಯುದ್ಧ ಮಾಡಲಿಕ್ಕೆ ನಿಮಗಾಗ್ಲಿಲ್ಲ.
ಹಾ ಹಾ ಆಗ್ಲಿಲ್ಲ.
ಈಗ ನೀವು ಸೋಲು ಒಂದು ಪರಿಸ್ಥಿತಿ ಬಂತು, ಆಗ ತಪ್ಪಿಸಿಕೊಳ್ಬೇಕಾಯ್ತು.
ಹ್ಮ್ ಹ್ಮ್
ಅದಕ್ಕೆ ಅದರ ಹೊಟ್ಟೆ ಅಡಿಗೆ ಹೋಗಿ ಅದಕ್ಕೆ ಬೇಕಾದ ಕಚಗುಳಿ ಎಲ್ಲ ಹಾಕಿ, ಹೆಸರು ದೊಡ್ಡದು ಅಂಜಲಿಕ ವೇದ, ಯಾಕಂದ್ರೆ ಆನೆಯ ದಿಕ್ಕು ತಪ್ಪಿಸುವುದು ವಿಷಯ ಅಷ್ಟೇ ಅಲ್ಲ, ವಿದ್ಯೆ ಅಲ್ಲ ಅಂತ ಹೇಳಿದ್ದಲ್ಲ.
ಮಾಡಿದ್ದೇನೆ. ಹೌದು ಮಾ ಹೌದು ಮಾಡಿದೆ. ಅದು ಒಂದು ವಿದ್ಯೆ. ಹಾ ಹೌದು.
ಈಗ ಯಾಕೆ ಮಾಡಿದ್ರೆ ಅದನ್ನು?
ಹ್ಮ್ ತಪ್ಪಿಸಿಕೊಳ್ಳುವುದಕ್ಕಾಗಿ, ತಪ್ಪಿಸಿಕೊಳ್ಳುವುದಕ್ಕಾಗಿ.
ಆ ನಿಮಗೆ ತಪ್ಪಿಸಿಕೊಳ್ಬೇಕಿತ್ತು. ಆದ್ರೆ ಅವತ್ತು ಬಂದು ಎದುರು ನಿಂತು ಈಗ ಅಲ್ವಾ, ನಿಮಗೆ ಅರ್ಜುನ ಬರದೇ ಇರುತ್ತಿದ್ದರೆ ನಿಮಗಲ್ಲಿ ಆನೆಯ ಹೊಟ್ಟೆಯಿಂದ ಹೊರಬರ್ಲಿಕ್ಕೆ ಆಗ್ತಿತ್ತ?
ಹಾ ಹ್ಮ್ ಅಲ್ಲ, ಅದು ನೀನು ಹೇಳಬೇಡ. ಯಾಕೆ ಗೊತ್ತುಂಟಾ?
ಹಾ,
ನಾನು ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿರುವಾಗಲೇ ಅವ ಬಂದದ್ದು.
ಅಲ್ಲ ಅದೇ ಹೇಳಿದ್ದು,
ಅಲ್ಲಲ್ಲ, ಅದು ಸಂಪೂರ್ಣ ಆಗಿ ನಾನು ಸೋತು ಆನೆಯ ಕಾಲಡಿಯಲ್ಲಿ ಬಿದ್ದು ಒದ್ದಾಡಿ ಸಾಯುವ ಪರಿಸ್ಥಿತಿಯಲ್ಲಿ ಅರ್ಜುನ ಬಂದದ್ದಲ್ಲ.
ಅಲ್ಲಲ್ಲ ಅದೇ ಹೇಳಿದ್ದು, ನೀವು ಆಪತ್ತಿಗೊಳಗಾದಾಗಲೇ ಅರ್ಜುನ ಬಂದಿರುವುದು, ಹೌದಾ?
ಹಾ ಬಂದಿದ್ದಾನೆ. ಹೌದು, ಸತ್ಯ ಅದು.
ಆ ಅದೇ ಹೇಳಿದ್ದು.
ಹ್ಮ್
ಹಾಗಾದ್ರೆ ನಿಮ್ಮನ್ನು ಅನೇಕ ಬಾರಿಯೂ ಅರ್ಜುನನು ಕಾಪಾಡಿದ್ದಾನೆ, ಅರ್ಜುನನನ್ನು ಅನೇಕ ಬಾರಿ ನೀವು ಕಾಪಾಡಿದ್ದೀರಿ.
ಕಾಪಾಡಿದ್ದಾನೆ, ಕಾಪಾಡಿದ್ದೇನೆ.
ಅಣ್ಣ ತಮ್ಮದ್ರೆ ಹಾಗೆ ಅಲ್ವಾ ಇರಬೇಕಾದದ್ದು?
ಅದು ನಮ್ಮ ವೈರದಲ್ಲಾದ್ರೆ ನೀನು ನಿನ್ನನ್ನು ಗೆದ್ದು ತಂದದ್ದು ಎನ್ನುವ ಹಾಗೆ ಅವನನ್ನು ಎತ್ತಿ ಹಿಡಿದರೆ ನಿನ್ನ ಮಾನ ಪ್ರಾಣವನ್ನ ಸಂರಕ್ಷಣೆ ಮಾಡಿದವನು ನಾನೆನ್ನುವ ನೆನಪಿರಲಿ.
ಹಾ, ಹೌದು. ಅಲ್ಲ, ಮಾಡಬೇಕಾದ್ದಲ್ವಾ?
ಏನು ಮಾಡಬೇಕಾದದ್ದು?
ನಾನು ಮಗು ಹೆತ್ತುಕೊಡ್ಲಿಲ್ವಾ?
ಹ?
ಮಗು ಹೆತ್ತು ಕೊಟ್ಟು ನನಗೊಬ್ಬನಿಗೆ ಇರುವುದಾ?
ನಿಮಗೆ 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 ಹೆತ್ತು ಕೊಡ್ಲಿಲ್ವ?
ಹೊಣೆಗಾರಿಕೆ ನನಗೊಬ್ಬನಿಗೆ ಇರುವುದಾ?
ಅಲ್ಲ, ಈಗ ನಿಮಗೂ ಹೆತ್ತು ಕೊಟ್ಟಿದ್ದೇನಲ್ಲ, ಮತ್ತೆ ರಕ್ಷಣೆ ಮಾಡುವುದಕ್ಕೆ ಆಗ್ಲಿಲ್ವ ನಿಮಗೆ?
ಕೊಟ್ಟಿದ್ಯಪ್ಪ, ನನಗೊಬ್ಬನಿಗೆ ಇರುವುದಾ? ಈಗ ಸೈಂಧವನ ಪ್ರಕರಣದಲ್ಲಿ, ಕೀಚಕನ ಪ್ರಕರಣದಲ್ಲಿ ಎಲ್ಲದರಲ್ಲಿ ನನ್ನ ಕಾಪಾಡಿದ್ಯಾರು?
ಈಗ ಯಾ ಹೌದು, ಈಗ ಸೈಂಧವನ ಪ್ರಕರಣಕ್ಕೆ ಅರ್ಜುನ ಬರಲಿಲ್ವಾ?
ಬಂದಿದ್ದಾನೆ.
ಮತ್ತೆ ಹಾ ಈಗ ಕೀ ಹೌದು ಹೌದು
ಬೇಡ, ಸಭಾಪರ್ವದಲ್ಲಿ ಸಭಾಪರ್ವದಲ್ಲಿ ನಿನ್ನನ್ನು ಅವಮಾನಗೊಳಿಸಿದ ದುರ್ಯೋಧನನ, ದುಶಾಸನ, ಶಕುನಿಯು, ಈ ಮೂವರ ಮಧ್ಯದಲ್ಲಿ ಸೆಟೆದು ನಿಂತದ್ಯಾರು?
ಹೌದು, ಯಾರು? ನೀವೇ.
ಹಾ, ನಾನು ಸೆಟೆದು ನಿಂತದ್ದು.
ಹಾ, ಆಗ ನಿಮ್ಮನ್ನು ನೀವು ಅಲ್ಲ ಸರಿ,
ಐವರು ಐವರು ಗಂಡಂದಿರ ಮುಂದೆ ತಲೆ ತಗ್ಗಿಸಿ ನೀ ಕುಳಿತಾಗ ಎದ್ದು ನಿಂತವ ನಿನ್ನ ಗಂಡ ನಾನು.
ಹಾ
ಹಾಗಾದ್ರೆ ಅವ್ರು ಯಾರಿಗೂ ಗಂಡ ಎನ್ನುವ ಪ್ರಜ್ಞೆ ಇರಲಿಲ್ವಾ?
ಅಲ್ಲಲ್ಲ, ಉಂಟು ಉಂಟು.
ಹಾ, ಯಾಕೆ ಯಾಕೆ ಯಾಕೆ?
ನೀವು ಯಾಕೆ ಎದ್ರಿ? ನಿಮಗೆ ಸ್ವಲ್ಪ ಉದ್ವೇಗ ಹೆಚ್ಚು ಅಲ್ಲ ಅಲ್ಲಿ ಯಾಕಂದ್ರೆ ಅದು ನನ್ನ ಮೇಲಿನ ಪ್ರೀತಿ ಕಾರಣ.
ಹಾ, ಅದು ಆ
ಈಗ ಅಲ್ಲ ಅಂತ ಹೇಳಿದ್ದಲ್ಲ, ಈಗ ಅಲ್ಲಿ ಅಲ್ಲಿ ಆ ನಿಮ್ಮನ್ನು ಕೂತ್ಕೊಳಿಸಿದ್ಯಾರು?
ಯಾರು?
ನಿಮ್ಮನ್ನು ಕೂತ್ಕೊಳಿಸಿದ್ಯಾರು?
ಅದು ಮೊದಲು ಅಲ್ಲಲ್ಲ, ಅದು ಅದು ಮೊದಲು, ಅದು ಪಗಡೆ ಆಟದಲ್ಲಿ
ಅಲ್ಲಲ್ಲ ಅಲ್ಲ, ಆ ಆ ಬಳಿಕ ಪಗಡೆ ಆಟದಲ್ಲಿ ಅಲ್ಲಲ್ಲ, ಪಗಡೆ ಆಟದಲ್ಲಿ ಆಯ್ತಲ್ಲ. ಈಗ ನನ್ನನ್ನು ತಂದು ಕೆಡ ಹಾಕಿದ ಮೇಲೆ.
ನಿನ್ನನ್ನ ಕೆಡ ಹಾಕಿದ ಮೇಲೆ, ವಸ್ತ್ರಾಪಹರಣ ಕಾರ್ಯಾದಿಗಳು ಮುಗಿದ ಮೇಲೆ ಮೊದಲು ಎದ್ದು ಪ್ರತಿಜ್ಞೆ ಮಾಡಿದ್ಯಾರು?
ಹೌದು, ಆ
ಅಹಂ ದುರ್ಯೋಧನ ಅಂತ ಅಂತ.
ಅಲ್ಲಲ್ಲ ಅಲ್ಲ, ಸರಿ ಸರಿ ಸರಿ, ಪ್ರತಿಜ್ಞೆ ಎಲ್ಲರೂ ಮಾಡಿದ್ದಾರೆ.
ಹಾ, ನಾನು ಮಾಡಿದ್ದು, ನಾನು ಕರ್ಣನನ್ನ ಕೊಲ್ತಾನೆ ಅಂತ ಅರ್ಜುನ ಹೇಳಿದ್ದಲ್ಲ, ಅದನ್ನು ನಾನೇ ಹೇಳಿದ್ದು.
ಅಲ್ಲ ಸರಿ, ಅಲ್ಲ ಸರಿ, ಗೊತ್ತು ಗೊತ್ತು, ಅದೆಲ್ಲ ಹೇಳಿದ್ದೆ ನಾನು.
ಆ ಆ
ಈಗ ಅಂತಹ ನೀವು ಅಣ್ಣನ ಕೈ ಸುಡುತ್ತೇನಂತ ಬೆಂಕಿ ತನ್ನಿ ಅಂತ ಸಹದೇವನಲ್ಲಿ ಹೇಳಿದಾಗ ನಿಮ್ಮನ್ನು ಸಮಾಧಾನ ಮಾಡಿದ್ಯಾರು?
ಹ್ಮ್ ಅರ್ಜುನ.
ಏನ್ ಹೇಳಿದ?
ಹ್ಮ್ ಬೇಡ ಅಂತ ಹೇಳಿದ್ದಾನೆ.
ಏನ್ ಹೇಳಿದ? ಅಷ್ಟೇ ಹೇಳಿದ್ದ ಅಣ್ಣ.
ಹೌದು, ಧರ್ಮಕ್ಕೆ ವಿರುದ್ಧವಾಗಿ ನಾವು ನಡೆದುಕೊಳ್ಳಬಾರದು.
ಆ ಹೌದಾ, ಕೌರವರು ಬಯಸುತ್ತಿರುವುದು ಇದನ್ನು, ಅಣ್ಣ ತಮ್ಮಂದಿರಾದ ನಮ್ಮ ನಮ್ಮಲ್ಲೇ ಜಗಳವಾಗಬೇಕು, ವೈಮನಸ್ಸು ಬರಬೇಕು ಎನ್ನುವುದು ಕೌರವರ ಇಚ್ಛೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಈ ಪ್ರಕರಣದಲ್ಲಿ ನಾವು ಸುಮ್ಮನಿರುವ ಅಂತ ನಿಮ್ಮನ್ನು ಸಮಾಧಾನ ಪಡಿಸಿದರು.
ಅದು ನಮ್ಮೊಳಗೆ, ನಿನ್ನ ವಿಷಯಕ್ಕೆ ಬಂದಾಗಲ್ಲ, ನಿನ್ನ ವಿಷಯದಲ್ಲಿ ನಾನೇ ಎದ್ದು ನಿಂತದ್ದಂತ ಹೇಳಿದ್ದಾನೆ.
ನಾನು ಅದೇ ಹೇಳಿದ್ದು. ಈಗ ನಾನು ನಾನು ಬೇರೆ ಆಗಲಿಲ್ಲ.
ಆ
ಈಗ ಪಾಂಡವರೆಲ್ಲರಿಗೂ ನಿಮ್ಮಂತ ಐಕ್ಯಮತೆ ಇರುವಾಗ ಈಗ ನಾ ನೀವು ಮತ್ತೆ ಪುನಃ ಅರ್ಜುನನ ಮಾತು ಅಲ್ಲಿ ಅಷ್ಟು ಉದ್ವೇಗದಲ್ಲಿದ್ದಾಗಲೂ ಅರ್ಜುನನ ಮಾತು ಕೇಳಲಿಕ್ಕಾಗುತ್ತದೆ.
ಈಗ ಸೌ ಸೌಗಂಧಿಕ ಪುಷ್ಪವನ್ನು ತರುವಾಗಲೂ ನಿನ್ನ ಆಸೆಯನ್ನು ಪೂರೈಸಿದ್ದು ನಾನು ಅಲ್ಲ, ನಾನೇ ಪೂರೈಸಿದ್ದು.
ಇಷ್ಟು ವಾತ್ಸಲ್ಯ ಬಂದಾಗ ಯಾಕಾಗುದಿಲ್ಲ? ಅಲ್ಲಿ ಅರ್ಜುನ ಇರಲಿಲ್ಲ. ಹೌದು,
ಅರ್ಜುನ ಇಲ್ಲದೆ ಇದ್ರು ಅರ್ಜುನನಿಗೆ ನಾನು ಉಪಕಾರ ಮಾಡಿದ್ದೇನೆ, ಅದು ಅವನಿಗೆ ಗೊತ್ತಿಲ್ಲ.
ಮಾಡಿದ್ದೀರಿ.
ಹನುಮಂತನಲ್ಲಿ ತನ್ನ ರಥದಲ್ಲಿ ಕುಳಿತುಕೊ ಎನ್ನುವಾಗೆ ನಾನೇ ಹೇಳಿದ್ದು, ಅದು ನಾನು ಮಾಡಿದ ಉಪಕಾರ.
ಹೌದೌದು, ಹೌದು.
ಬೇಡ, ಕೀಚಕ ವಧ ಪ್ರಕರಣದಲ್ಲಿ ನೀನೇ ಬಂದು ನನಗೆ ಹೇಳಿದ್ದು ಏನಂತ?
ಏನಂತ?
ನನಗಿಂತ ಪ್ರಿಯರ್ಯಾರು?
ಪ್ರಿಯರು ಯಾರು? ಹೌದು.
ಹಾಗಾದ್ರೆ ನಿನ್ನ ಪ್ರಿಯ ಗಂಡನಿಗಾಗಿ ಇವತ್ತು ಮಾಡಲೇಬೇಕು, ನೀನು ಯುದ್ಧ ಮಾಡಲೇಬೇಕು, ಮಾಡಬೇಕು.
ಅಲ್ಲ, ಯಾರು ಮಾಡಲೇ?
ಹ್ಮ್ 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 ಹ್ಮ್
ಸ್ವಾಮಿ, ನಿಮ್ಮ ಮಾತುಗಳನ್ನು ಕೇಳುವಾಗ ಏನಿದ್ದರೂ ವರುಷಕ್ಕೊಬ್ಬೊಬ್ಬರ ಜೊತೆಯಲ್ಲಿ ನಾನು ಬದುಕಬೇಕಾಗಿರುವುದು ಎನ್ನುವಲ್ಲಿ ಅದು ಉಳಿದವರನ್ನು ವಿರೋಧಿಸಬೇಕು ಅಂತಲ್ಲ, ಒಬ್ಬರನ್ನು ಓಲೈಸಬೇಕಿರ ಎನ್ನುವಂಥದ್ದು ನಾರದರ ಮತವಾಗಿದೆ.
ಹೌದು, ಅದಲ್ಲ. ಹ್ಮ್ ಹೌದು.
ಅಂತೆಯೇ ನಾನು ಬಾಳಿ ಬದುಕುತ್ತಾ ಇದ್ದವಳು.
ಹ್ಮ್
ಆದ್ದರಿಂದಲೇ ನಮ್ಮ ಚಾರಿತ್ರ್ಯದಲ್ಲಿ ಯಾವ ಕಾಲಕ್ಕೂ ದೋಷಗಳಿಲ್ಲ.
ಹ್ಮ್ ಇಲ್ಲವೇ ಇಲ್ಲ.
ಐದು ಜನರ ಹೆಂಡತಿಯಾದಂಥ ನನ್ನನ್ನು ಓಲೈಸುತ್ತಾ ನನ್ನನ್ನು ಧರ್ಮಪತ್ನಿಯಾಗಿಸಿರುವಂತಹ ಪ ಆ ಧರ್ಮರಾಜನನ್ನಾದರೂ ಯಕ್ಷ ಪ್ರಶ್ನೆ ಕೇಳುವಾಗ ಮಹಾತ್ಮನೇ ಅಂತ ಸಂಬೋಧಿಸಿದ ಆ ಕಾರಣಕ್ಕೆ, ಹಾಗಾದರೆ ನಮ್ಮ ಬದುಕಿಗೆ, ನಮ್ಮ ದಾಂಪತ್ಯಕ್ಕೆ ಒಂದು ಶುದ್ಧ ಚಾರಿತ್ರ ಉಂಟು ಎನ್ನುವುದನ್ನು ಅವನೇ ತೋರಿಸಿಕೊಟ್ಟಿದ್ದಾನೆ.
ಹ್ಮ್ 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 ಹಾ ಹೌದು.
ನಿಮ್ಮ ಮಾತುಗಳನ್ನು ಕೇಳಿ ಏನಿದ್ದರೂ ನನ್ನ ಗಂಡ ಇವತ್ತು ನಾನು ಓಲೈಸುತ್ತಾ ಇರಬೇಕಾದವಳು, ನಿಮಗೆ ಮಾನವನ್ನು ತಂದುಕೊಡುವುದಕ್ಕೆ ನಿಮ್ಮ ಪರವಾಗಿ ಯುದ್ಧಕ್ಕೆ ಹೋಗೋಣ ಅಂತ ಅನ್ನಿಸುತ್ತದೆ.
ಹ್ಮ್ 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 ಆಗುದಿಲ್ಲ. ಯಾಕೆ
ಗೋಣಿನ ತ್ರಾಣವನ್ನು ನೋಡದೆ ಹೊರೆ ಹೊರಬಹುದೇ?
ಅಂದ್ರೆ
ಯೋಚನೆಯನ್ನು ಮಾಡಿ.
ಏನು?
ಅರ್ಜುನ ಮಹಿಯೊಳಗ್ಗದ ಶೂರನು, ಗೋತ್ರಾರಿ ಜಾತ.
ಹಾ
ಈ ಪ್ರಪಂಚದಲ್ಲಿ ಅಪ್ರತಿಮನಾದಂಥ ಬಲಾನ್ವಿತ ಯಾರು ಕೇಳಿದರೆ ಅವನು ಇಂದ್ರ.
ಹ್ಮ್ ಹ್ಮ್
ಅಂತಹ ದೇವೇಂದ್ರನಿಂದಲೂ ಸಾಧ್ಯವಾಗದೇ ಇರುವ ದೇವತೆಗಳಿಗೆ ಪೀಡನೆಯನ್ನು ಕೊಡುತ್ತಿರುವ ನಿವಾತ ಕವಚಾದಿಗಳನ್ನು ವಧೆ ಮಾಡಿದ್ದು ಯಾರು ಕೇಳಿದರೆ ಅರ್ಜುನನಿದ್ದಾನೆ.
ಹ್ಮ್ ಹ್ಮ್ ಅರ್ಜುನ. ಹ್ಮ್
ಎಲ್ಲಿಯವರೆಗೆ ಅರ್ಜುನನ ಸಾಹಸ ಕೀರ್ತಿ?
ಹ್ಮ್
ದೇವಲೋಕದಲ್ಲಿ ಅವನ ಬಾವುಟವು ಹಾರಾಡುತ್ತಾ ಇದೆ.
ಹ್ಮ್
ಪಾತಾಳ ತಲದಲ್ಲಿ ಅರ್ಜುನನ ರಥಚಕ್ರದ ಗಾಲಿಯ ಅಚ್ಚುಂಟು.
ಹ್ಮ್
ಭೂತಳದಲ್ಲಿ ಈ ವಿಶೇಷವಂತ ಯೋಗ್ಯತೆಯನ್ನು ಸಂಪಾದಿಸಿದವನು ಹೆಚ್ಚೇನು?
ಹ್ಮ್ ಹ್ಮ್
ರಾಮಚಂದ್ರ ಯುದ್ಧಕ್ಕೆ ನಿಂತರೆ ಉಂಗುಷ್ಟ ಅಲುಗುತ್ತಿತ್ತು, ದ್ರೋಣರು ಯುದ್ಧಕ್ಕೆ ನಿಂತರೆ ಎದೆ ನಡುಗುತ್ತಿತ್ತು, ಭೀಷ್ಮರು ಯುದ್ಧಕ್ಕೆ ನಿಂತರೆ ಶಿರ ಕಂಪಿಸುತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಮೂವರಿಗೆ ಮೂರು ಗುಣಗಳಾದರೆ ಅರ್ಜುನನಿಗೊಂದೇ ಗುಣಕಣ.
ಹ್ಮ್ ಹ್ಮ್ ಹ್ಮ್
ಇದು ಅನ್ಯರಾಡಿದ ಮಾತಲ್ಲ, ಶಕುನಿ ಆಡಿದ ಮಾತು. ಹೊಗಳಿದರೆ ನಮ್ಮನ್ನು ವಿರೋಧಿಗಳು ಹೊಗಳಬೇಕು.
ಹೌದು.
ಅರ್ಜುನನ ಕುರಿತಾಗಿ ಆ ಶಕುನಿ ಆಡಿದ್ದಾನೆ.
ಹೌದು.
ಹಾಗಾದರೆ ಒಂದಿಷ್ಟು ಕಂಪನವಿಲ್ಲ, ಎಲ್ಲಿಯೂ ಅಲುಗಾಟವಿಲ್ಲ, ಸ್ಥಿರವಾಗಿ ಯುದ್ಧಕ್ಕೆ ನಿಲ್ಲುವಂತ ಯೋಗ್ಯತೆಯನ್ನು ಹೊಂದಿದವನು ಅರ್ಜುನನಿದ್ದಾನೆ.
ಹ್ಮ್ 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 ಹ್ಮ್
ಅಂತಹ ಮಹಾ ಸಾಹಸಿಯಾದ ಅರ್ಜುನನ ಮುಂದೆ ನಾನು ಯುದ್ಧಕ್ಕೆ ನಿಲ್ಲುವುದಕ್ಕೆ ನನಗೆಲ್ಲಿ ಸಾಮರ್ಥ್ಯ ಉಂಟು ಸ್ವಾಮಿಯೇ?
ಹ್ಮ್ ಹ್ಮ್ ಇಲ್ಲ ಅಂತ ಯಾರಿಗೆ ಹೇಳುವುದು ನೀನು?
ಮತ್ತೆ
ಅವನನ್ನು ಗೆಲ್ಲುವುದಕ್ಕೆ
ನನ್ನಲ್ಲಿ ಸಾಮರ್ಥ್ಯ ಸಾಕಾದೀತೆ?
ನಿನಗೆ ನೆ
ಸುಮ್ಮನೆ ಗುಬ್ಬಿಯ ಮೇಲೆ ಬ್ರಹ್ಮ ಬ್ರಹ್ಮಾಸ್ತ್ರಕ್ಕೆ ಗುಬ್ಬಿಯನ್ನು ಈಡು ಮಾಡುವುದು ನೀವು.
ಅಲ್ಲ, ನಿನಗೆ ಹಿಂದಿನ ಘಟನೆಗಳು ನೆನಪಿಲ್ಲದೆ ಈ ಪ್ರಶ್ನೆ ಕೇಳುವುದಾ, ನೆನಪಿದ್ದು ನನಗೆ ನೆನಪುಂಟು ಅಂತ ನೋಡುವುದಾ?
ಹಾ, ಅಲ್ಲ, ನಾನೆಲ್ಲಿ ನನ್ನಲ್ಲಿ ಎಲ್ಲಿ ಅಲ್ಲಿ ಅಂತ ಬಲ ಉಂಟು, ಎಲ್ಲಿ ಉಂಟು ನನ್ನಲ್ಲಿ?
ಇಲ್ವಾ?
ಇಲ್ಲಪ್ಪ, ನಾನು ಮನೆಯ ಹೆಣ್ಣು, ಮತ್ತೆಂಥದ್ದು?
ಮನೆಯ ಹೆಣ್ಣು. ಕಮಲಾವತಿಯ ಪಟ್ಟಣಕ್ಕೆ ಹೋದದ್ಯಾರು? ಮನ್ಮಥನಿಗೆ ರತಿಯನ್ನು ಕೊಟ್ಟು ಮದುವೆ ಮಾಡಿಸುವುದಕ್ಕೆ ಎಲ್ಲ ಎಲ್ಲ ಹೋಗಿದ್ದು.
ಮದುವೆ ದಿಬ್ಬಣಕ್ಕೆ ಎಲ್ಲ ಹೋಗಿದ್ದೇವೆ, ಅದು ದೊಡ್ಡ ವಿಷಯ ಎಂತದಪ್ಪ.
ಹೌದು
ಈಗ ಮದುವೆ ಎಷ್ಟು ಮದುವೆಗೆಲ್ಲ ಹೋಗ್ಲಿಲ್ಲ ನಾನು ನೀವೆಲ್ಲ, ಮತ್ತೆ ಅದೆಂತ ದೊಡ್ಡ ವಿಷಯ?
ಹೌದಪ್ಪ, ಹೌದು. ಹಾ, ಕಮಲಭೂಪನ ಅಳಿಯ ಕೌಂಡ್ಲಿಕ ಬಂದ ಅಲ್ವಾ?
ಹಾ, ಹೌದು.
ಬಂದು ರತಿಯನ್ನ ತನಗೆ ಕೊಟ್ಟು ಮದುವೆ ಮಾಡಿಸಬೇಕೆನ್ನುವ ಹಾಗೆ ಹೇಳಿದ.
ಹ್ಮ್
ಆಗುದಿಲ್ಲ ಎನ್ನುವ ಹಾಗೆ ವಾದಿಸಿದಾಗ ವಿರೋಧ ಆಯಿತು, ಜಗಳ ಆಯಿತು.
ಹ್ಮ್ ಹ್ಮ್
ಆ ಜಗಳದಲ್ಲಿ ಕಮಲಭೂಪನ ಸಹಿತ ನೀನ್ ಹೇಳಿದೆಲ್ಲ ಸಾಹಸಿ ಅರ್ಜುನ, ಅವನೂ ಸೋತ, ನಾನು ಸೋತಿದ್ದೇನೆ, ಯಾದವ ಸಮಸ್ತ ಸೇನೆ ಎಲ್ಲರೂ ಸೋತರು.
ಹಾ ಹ್ಮ್ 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 ಹ್ಮ್
ಸೋತಂತಾದ ಮೇಲೆ ಎಲ್ಲರನ್ನ ಗೆದ್ದವ ಕೌಂಡ್ಲಿಕ ಬಲದಲ್ಲಿ ಹೆಚ್ಚು ಅಂತಾಯ್ತು. ಆ ಕೌಂಡ್ಲಿಕನನ್ನ ಕೊಂದದ್ದು ನೀನಲ್ವಾ? ನಿನಗೆ ಬಲ ಇರ್ಲಿಲ್ವಾ ಅವಾಗ? ಏನು ಅದು ನೆನಪಿಗೆ ಬರೋದಿಲ್ವಾ? ಅದು ಸಾಕಾಗುದಿಲ್ವಾ ಇವಾಗ?
ಕೌಂಡ್ಲಿಕ ನನ್ನ ದ್ರೌಪದಿ ಕೊಂದದ್ದ?
ನೀನೇ ಕೊಂದದ್ದು ದ್ರೌಪದಿ, ನೀನೇ ನೀನೇ ಕೊಂದದ್ದು.
ದ್ರೌಪದಿ ಕೊಂದದ್ದ?
ಹೌದು, ನೀನೇ ಕೊಂದದ್ದು.
ನನಗೆ ನೆನಪಿಲ್ಲ.
ನಿನಗೆ ನೆನಪಿಲ್ಲ, ನನಗೆ ನೆನಪುಂಟು, ನನಗೆ ನೆನಪುಂಟು.
ಹೇಗೆ ಕೊಂದದ್ದು? ಹೇಗೆ?
ಚಂಡಿ ರೂಪವನ್ನು ಧರಿಸಿ ನೀ ಕೊಂದಿದ್ದೀಯ, ಅದೇ ರೂಪದಲ್ಲಿ ನೀನು ಹೋದ್ರೆ ಅರ್ಜುನನ್ನ ಬೀಳಿಸಬಹುದು.
ಬಿಡ ಬಿಡ ಅನುಮಾನಗಳನ್ನು.
ಹಾ ಹ್ಮ್
ಚಂಡಿಕೆಯಾಗಿದ್ದೇನೆ. ಈ ಒಂದು ಮಾತು ನನ್ನ ಕಿವಿದರಿಗೆ ಹೊಕ್ಕಿದ ಆ ಕ್ಷಣದಲ್ಲಿ ರೋಮಹರ್ಷಿತಳಾಗುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಯಾವುದೊಂದು ಅವ್ಯಕ್ತವಾದಂಥ ಶಕ್ತಿ ನನ್ನಲ್ಲಿ ಆಹ್ವಾನ ಆದ ಹಾಗೆ.
ಹ್ಮ್ ಹ್ಮ್
ಹಾಗಾದರೆ ಇನ್ನು ಭಯಬೇಡ. ಯಾವನು ನಿಮಗೆ ಅವಮಾನವನ್ನು ಮಾಡಿದ್ದಾನೆಯೋ ಅವನನ್ನು ವಿರೋಧಿಯ ಸ್ಥಾನದಲ್ಲಿ ನಿಲ್ಲಿಸಿಕೊಳ್ತೇನೆ.
ಹ್ಮ್ ಹ್ಮ್
ನನಗೊಂದು ಮುದದಲ್ಲಿ ಅಪ್ಪಣೆಯನ್ನು ಕೊಡು.
ಅಪ್ಪಣೆ ಹೋಗ್ ಹೋಗ್ ಹೋಗ್.
ಅಪ್ಪಣೆ ಕೊಟ್ಟೆ ಹೋಗಿ ಬರ್ತೇನೆ.
ಏ ಬಂದಲ್ಲ ಇಲ್ಲಿ ಬಾ.
ತಡೆಯುವುದೆಂತ?
ಕಾರಣ ಉಂಟು.
ಹಾ
ಕೌಂಡ್ಲಿಕನನ್ನ ಕೊಲ್ಲುವಾಗ ಮದುವೆ ವಿಷಯ ಎಲ್ಲ ಮಾತುಕತೆಯಾಗಿ ಅವನನ್ನು ಕೊಂದದ್ದು.
ಹೌದು.
ಈಗ ಪಾರ್ಥನಲ್ಲಿ ಮದುವೆ ಕುರಿತು ಮಾತುಕತೆ ಇಲ್ಲ, ಯುದ್ಧವೇ ಇರುವುದು.
ಅಲ್ಲಿ ಯುದ್ಧಕ್ಕಾದ್ರೆ ಏನಾಯ್ತು ಈಗ?
ಮತ್ತೆ ಈ ಸೀರೆ ಉಟ್ಕೊಂಡು ಹೋಗಿ ಯುದ್ಧ ಮಾಡ್ಲಿಕ್ಕೆ ಆಗ್ತದ? ಕಾಲಿ ಸಿಕ್ಕಿ ಬಿದ್ರು ಬಿದ್ದು ಬಿಟ್ಟೆ ನೀನು ಆಮೇಲೆ.
ಅಯ್ಯೋ, ಯಾರು ಕಾಲಿಗೆ ಸಿಗುವುದು?
ಕಾಲಿಗೆಲ್ಲ ಸಿಕ್ಕಿದ್ರೆ ನಿನ್ನ ಕಾಲಿಗೆ.
ಅದು ನೀವು ಗಂಡಸರು ಸೀರೆ ಉಟ್ಟು ನಡಿಲಿಕ್ಕೆ ಆಗದಿದ್ದವರು. ನಾನು ಎಷ್ಟು ಕೆಳಗೆ ಉಟ್ಟು ಬೇಕಾದ್ರೆ ಸೀರೆ ಉಟ್ಕೊಂಡು ನಡೀತೇನೆ ನಾನು.
ಇಲ್ಲ ಇಲ್ಲ, ಅವ ಸೀರೆ ಸಿಕ್ಕಿ ಬೀಳುವಾಗೆ ಬಾಣ ಬಿಟ್ಟರು ಬಿಟ್ಟು ಅರ್ಜುನ ಹೆದರಿಕೊಳ್ಳುವುದಿಲ್ಲ ಅವ.
ಇಲ್ಲ ಇಲ್ಲ, ಹೆಂಗಸರಿಗೆ ಸೀರೆ ಇದ್ದಷ್ಟು ಸುಲಭ, ಬೇರೆ ಉಡುಗೆ ಹಾಕಿದಾಗ ಯುದ್ಧ ಮಾಡ್ಲಿಕ್ಕೆ ಅನುಕೂಲ ಇಲ್ಲ.
ಹಾ, ಹಾಗಂತ ಯುದ್ಧ ಕ್ಷೇತ್ರಕ್ಕೆ ಇಲ್ಲ ಇಲ್ಲ ಯುದ್ಧ ಯಾಕೆ?
ಸಿ ಅಲ್ಲಲ್ಲ, ಸೀರೆಯೇ ಒಳ್ಳೇದು. ಯಾಕೆ ಗೊತ್ತಾ? ಏನು ಸೀರೆಯನ್ನು ಬಿಗಿದು ಕಟ್ಟು ಬಾರೋ ನೋಡಿ ಬೇಕಾದ್ರೆ.
ಅಯ್ಯೋ, ನೀನು ಯುದ್ಧ ಇಲ್ಲ ಇಲ್ಲ.
ಈಗ ಸಾಮಾನ್ಯ ಒಂದು ಹೆಂಗಸರು ಗಲಾಟೆ ಮಾಡುವಾಗ ಮೊದಲು ಕೈ ಹೋಗದೆ ಸೀರೆಗಲ್ವ, ಅದೊಂದು ಬಲ.
ಹೌದೌದು, ಅದು ಅದು ಉಳಿದವರ ಮುಂದೆ.
ಸೊಂಟಕ್ಕೆ ಸೆರಗು ಸಿಕ್ಕಿಸಿದ್ರೆ ಉಂಟಲ್ಲ, ಆ ಒಂದು ಸೊಂಟಕ್ಕೆ ಬಲ ಬರೋದು.
ಇಲ್ಲಿ ಪಾಂಚಾಲ ನೀ ತಿಳಿದದ್ದು ಕಡಿಮೆ ಆಯಿತು.
ಎಂಥದ್ದು?
ಅದು ಉಳಿದವರ ಮುಂದೆ, ಅರ್ಜುನನ ಮುಂದೆ ನೀ ಸೀರೆ ಎತ್ಕೊಂಡು ಹೀಗೆ ಮಾಡಿದ್ರೆ ಬಾ ಮನೆಗೆ ಹೋಗುವಂತ ಕರ್ಕೊಂಡು ಹೋಗ್ತಾನೆ ಅವ.
ಹಾ ಹಾ
ನೀನ್ ಹಾಗೆ ಮಾಡಬೇಡ, ಗಂಡನೇ ಆದ್ರೆ ಆ ರೀತಿ ಮಾಡಿದ್ರೆ ಇಲ್ಲಲ್ಲ ಎಂತದ್ದು ಕೇಳ್ತಾನೆ ಅವ. ಗಂಡನೇ ಆದ್ರೆ ಆ ಸನ್ನಿವೇಶವ ಯಾಕೆ?
ಇಲ್ಲ ಇಲ್ಲ, ಅಷ್ಟೆಲ್ಲ ಮುಂದುವರಿಲಿಕ್ಕಿಲ್ಲ ಅಷ್ಟೇ, ಯಾಕಂದ್ರೆ ನಿಮ್ಮ ವಶದಲ್ಲಿದ್ದೇನೆ. ಈಗ ನೀವೆಂತಾದ್ರೂ ಮನಸ್ಸು ಮಾಡಿಕೊಂಡು ಹೋಗುವ ಹೇಳಬೇಕಷ್ಟೇ.
ಆದ್ರೂ ನನ್ನ ಹೆಂಡತಿ ಇನ್ನೊಬ್ಬನ ಮುಂದೆ ಹಾಗೆ ಮಾಡಬಾರ್ದು.
ಹಾ, ರಣಕ್ಷೇತ್ರಕ್ಕಾಗುವಾಗ ಅಲ್ಲಿಗೆ ಉಚಿತವಾದದ್ದೇ ಬೇಕು.
ಯುದ್ಧಕ್ಕೆ ಬೇಕಾದ ಪೋಷಾಕುಗಳನ್ನೇ ಧರಿಸಬೇಕು, ಗಂಡುಡುಗೆಯನ್ನ ಧರಿಸಿ ಬರಬೇಕು ನೀನು.
ಹೌದಾ? ಗಂಡುಡಿಗೆ ಬೇಕಾ?
ಆ ಬೇಗ ಬಾ.
ಹೋಗಿ ಧರಿಸಿಕೊಂಡು ಬರ್ತೇನೆ.
<laughs> ಹೇಗೆ ಸ್ವಾಮಿ, ಯಾರಿಗೆ ಯಾರಿಂದ ಹೇಗೆ ಪೆಟ್ಟು ಬೀಳಿಸಬೇಕು ನಮಗೂ ಸರಿ ಗೊತ್ತುಂಟು.
ಹಾ, ಅಲ್ಲ, ರೋಗ ನೋಡಿ ಔಷಧ ಕೊಡ್ಬೇಕು, ರೋಗ ನೋಡಿ ಔಷಧ ಕೊಡ್ಬೇಕು.
ಹೇಗೆ ಅವನಿಗೆ ನಾನು ಯಾವತ್ತಿಂದ ಕಾಯ್ತಾ ಇದ್ದೆ ಹೆಂಡತಿ ಒಂದು ನಾಲ್ಕು ಬಾರಿಸ್ಬೇಕಂತ. ಯಾವ ವಿಷಯದಲ್ಲೂ ಹೆಂಡತಿ ಹೊಡಿಲಿಲ್ಲ ಅವನಿಗೆ. ಈ ವಿಷಯದಲ್ಲಿ ಹೊಡಿಸ್ತೇನೆ ನೋಡಿ, ಇದೇ ಸರಿಯಾದ ಮಾರ್ಗ.
ಹ್ಮ್ ಆ
ಅವ ಪೆಟ್ಟು ಬಿದ್ದ ಮೇಲೆ ಮತ್ತೆ ನನ್ನ ಮುಂದೆ ಬರ್ಲಿಕ್ಕಿಲ್ಲ ಮುಖ ಎತ್ಕೊಂಡು. ಅಷ್ಟು ಅವಮಾನ. ಆ ಚಲಾವಣೆ ಇದ್ದಾನಂತೆ, ಚಲಾವಣೆ ಇವತ್ತೇ ನಿಲ್ಲಿಸ್ತೇನೆ, ಚಲಾವಣೆಗೆ ಮತ್ತೆ ಬರ್ಲಿಕ್ಕಿಲ್ಲ ಅವ, ಹಾಗೆ ಮಾಡಿ ಬಿಡ್ತೇನೆ ಇವತ್ತು.
ಹ್ಮ್.
ಪಾಂಚಾಲೆ, ಪಾಂಚಾಲೆ, ಅಲ್ಲ ಸೀರೆ ಬಿಡಿಸ್ಲಿಕ್ಕೆ ಎಷ್ಟೊತ್ತೆ?
ನಿಮಗೆ ಸೀರೆ ಬಿಡಿಸಿ ಹಾಗೆ ಬರ್ಲಿಕ್ಕೆ ಆಗ್ತದೋ?
ಅದು ಒಂದು ಹೌದಲ್ಲ, ಉಟ್ಕೊಂಡೆ ಬಾ.
ಬೇರೆ ಹಾಕೊಳ್ಬೇಡ.
ಆಯ್ತಾ, ಗಂಡುಡುಗೆ ತೊಟ್ಟು. ಆ ಈಗ ಈ ಉಡುಗೆಯಲ್ಲಿ ಕಾಣ್ಲಿಕ್ಕೆ ಎಷ್ಟು ಚಂದ ಕಾಣ್ತಾ ಇದೆಯಾ ನೋಡು ನೀನು.
ಗಂಡುಡಿಗೆ ಆಗ್ಲಿ.
ಆ ಬಹಳ ಚಂದ ಕಾಣ್ತಾ ಇದೆಯಾ. ಇವತ್ತು ನಾನು ಹೇಳ್ತೇನೆ, ನೀನು ಗಂಡಾಗ್ಲಿಕ್ಕೂ ಆಗ್ತದೆ ಹೆಣ್ಣಾಗ್ಲಿಕ್ಕೂ ಆಗ್ತದೆ, ಯಾವುದು ಬೇಕಾದ್ರೂ ಮಾಡ್ತೀಯ ಅಂತ ಪ್ರಾಮಾಣಿಕವಾಗಿ ಇವತ್ತು ಒಪ್ಕೊಂಡೆ ನಾನು.
ಹ್ಮ್, ಯಾವುದು ಬೇಕಾದ್ರೆ ಮಾಡೋದು, ಗಂಡಾಗ್ತದೆ ಹೆಣ್ಣಾಗ್ತದೆ ಎನ್ನುವುದಕ್ಕಿಂತ ಅನಿವಾರ್ಯಕ್ಕೆ ಇವತ್ತು ಒದಗಿ ಬಂದಿದ್ದೇನೆ ಇಲ್ವಾ?
ಹ್ಮ್ ಅನಿವಾರ್ಯಕ್ಕಾದ್ರೆ ಸಾಕು ನಮಗೆ, ಅನಿವಾರ್ಯಕ್ಕೆ ಆದ್ರೆ ಸಾಕು.
ಹೌದಾ? ಇವತ್ತು ನಿಜವಾಗಿ ಆದ್ರೆ ನಾನಾ ಬರಬೇಕಾದದ್ದು?
ಅಲ್ಲ ಅಲ್ಲ ಅಲ್ಲ, ಅನಿವಾರ್ಯಕ್ಕೆ ಯಾವತ್ತಿದ್ರು ಅನಿವಾರ್ಯಕ್ಕೆ ಯಾವತ್ತಿದ್ದರೂ ನೀನೇ.
ಅಲ್ಲ ಅಲ್ಲ, ನೀವೇ ಪೂರೈಸಿಕೊಂಡು ಹೋಗಬೇಕದು. ಹಾ, ಅಂದ್ರೆ ಬೇರೆ ದಿವಸಕ್ಕೆ ಬೇಡ.
ಹಾಗಲ್ವೇ ಹಾಗಲ್ವೇ, ಬೇ ಬೇರೆಯವರಿಗಾದ್ರೆ ಸಿದ್ಧತೆ ಬೇಕು, ನಿನಗೆ ಸಿದ್ಧತೆ ಬೇಡ, ಪಕ್ವತೆ ಎಷ್ಟು ಉಂಟು ನಿನ್ನಲ್ಲಿ.
ಅಲ್ಲಿ ಅವಳಿದ್ದಾಳಲ್ಲ, ದೊಡ್ಡದು ಅವಳಿದ್ದಾಳೆ. ಹಾ, ಹಾಗೆ. ಹಾ, ಹೌದಾ?
ಹಾಗಾಗಿ ಹಾ ಯಾವ್ದದು?
ಅದು ಗೊತ್ತಾಯ್ತು. ಒಂದು ಸಾಲ ಚುಕ್ತ ಮಾಡಿದಿರಿ ಅಂತ ಆಯ್ತು. ಕೀಚಕವದ ಪ್ರಕರಣದಲ್ಲಿ ನಿಮಗೊಂದು ಸೀರೆ ಉಡಿಸಿ ಹೆಣ್ಣು ವೇಷ ಮಾಡಿಸಿದ್ದೆ.
ಆದ್ರೆ
ಅದಕ್ಕೋಸ್ಕರವಾಗಿ ಈ ಪ್ರಕರಣದಲ್ಲಿ ನನಗೊಂದು ಗಂಡು ವೇಷ ಮಾಡಿಸಿದೆ.
ಆದ್ರೆ ಇದೊಂದು ಹಾಗೆ ಇದ್ದಿತ್ತು, ತೊಂದರೆ ಇಲ್ಲ.
ಅಲ್ಲ, ತೊಂದರೆ ಇಲ್ಲ, ಸೀರೆ ಉಟ್ಟದೌದಲ್ಲ.
ನಿನ್ನದು ಮತ್ತೆ ಹೇಳೋದು ಬೇಡ, ಆದಷ್ಟು ಬೇಗ ವಿಜಯ ಸಂಪಾದನೆ ಮಾಡಿಕೊ.
ಹೌದು, ಹೋಗಿ ಬರ್ತೇನೆ.